ಪ್ರೀತಿಯ ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani Radio. ಇದು ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ಯುವಚೇತನ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ನಮ್ಮ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ನ ಅಂಗಸಂಸ್ಥೆಯಾದ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯಲ್ಲಿ P T Y B ಅಂದರೆ ಪಂಚಕರ್ಮ ತರಬೇತಿ ಮತ್ತು ಯೋಗ ಬೇಸಿಕ್ ಕೋರ್ಸ್ಗೆ ಸೇರಿಕೊಂಡು ಈ ವಿಷಯದಲ್ಲಿ ತಮ್ಮ ಕೌಶಲ್ಯವನ್ನು ಹೆಚ್ಚಿಸಿಕೊಂಡು, ಜ್ಞಾನವನ್ನು ಹೆಚ್ಚಿಸಿಕೊಂಡು ಪ್ರಸ್ತುತ ತಮ್ಮದೇ ಆದ ಒಂದು ಕೌಶಲ್ಯ ಆಧಾರಿತ ವೃತ್ತಿಯನ್ನು ಮಾಡ್ತಾ ಇರುವಂಥ ಮತ್ತು ಈ ಶಿಕ್ಷಣವನ್ನು ಪಡೆದು ತಮ್ಮ ಒಂದು ಭವಿಷ್ಯವನ್ನು ರೂಪಿಸಿಕೊಳ್ಳೋ ನಿಟ್ಟಿನಲ್ಲಿ ಈ ಕೋರ್ಸ್ ಎಷ್ಟೆಲ್ಲ ಅನುಕೂಲಕಾರಿಯಾಗಿದೆ ಅನ್ನೋದು ಕುರಿತು ತಮ್ಮ ಅನುಭವವನ್ನು ಹಂಚಿಕೊಳ್ಳಲಿಕ್ಕೆ ಈ ದಿನದ ಯುವಚೇತನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಪಂಚಕರ್ಮ ತರಬೇತಿ ಮತ್ತು ಯೋಗ ಬೇಸಿಕ್ ಕೋರ್ಸನ್ನು ಪಡೆದು ಪ್ರಸ್ತುತ ಉದ್ಯೋಗವನ್ನು ಆರಿಸ್ಕೊಂಡಿರುವಂಥ ಕುಮಾರಿ ಅಶ್ವಿತಾ ಹಾಗೂ ಕುಮಾರಿ ಸುಮಲತಾರವರು ನಮ್ಮ ಜೊತೆ ಇದ್ದಾರೆ. ಹಾಗಾದರೆ ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಕೋರ್ಸ್ನ ಕುರಿತು ಹಾಗೆಯೇ ಈ ಕೋರ್ಸ್ ಪಡ್ಕೊಂಡಿಂದ ತಮ್ಮ ಒಂದು ಉದ್ಯೋಗವನ್ನು ಆರಿಸ್ಕೊಳ್ಳೋ ನಿಟ್ಟಿನಲ್ಲಿ ಎಷ್ಟು ಸುಲಭ ಆಯಿತು ಮತ್ತು ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳೋ ನಿಟ್ಟಿನಲ್ಲಿ ಇದು ಎಷ್ಟೆಲ್ಲ ಸಹಕಾರಿಯಾಗಿದೆ ಅಂತ ಕುರಿತು ಅವರಿಂದನೇ ಒಂದಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಅಶ್ವಿತಾ ಅವರೇ, ತಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
Sumalatha ಅವರೇ, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
Thank you sir.
ಮೊದಲಿಗೆ ತಮ್ಮ ಒಂದು ವೈಯಕ್ತಿಕ ಪರಿಚಯವನ್ನು ನಮ್ಮ ಕೇಳುಗರಿಗೆ ಮಾಡಿಕೊಡಿ.
ನನ್ನ ಹೆಸರು ಅಶ್ವಿತಾ ಅಂತ.
ಹ್ಮ್
ನಂದು ಊರ್ ಬಂದು H D Kote, ಬಟ್ ನಾವು ಸ್ಟೇ ಆಗಿರೋದು ಬ್ಯಾಂಗ್ಳೂರಲ್ಲಿ. ನಮ್ಮ ಮನೇಲಿ ನಾನು, ನನ್ನ ತಂಗಿ, ನಮ್ಮಮ್ಮ ಮೂರ್ ಜನ ಇದ್ದೀವಿ.
ಹ್ಮ್ ಹ್ಮ್
ಅಮ್ಮ ವರ್ಕ್ ಮಾಡ್ತಿದ್ದಾರೆ, ತಂಗಿ ಸ್ಕೂಲಿಗೆ ಹೋಗ್ತಿದ್ದಾಳೆ.
ಹ್ಮ್
ಫಸ್ಟ್ ನನಗೆ ಇದು ಆ ಕೋರ್ಸ್ ಬಗ್ಗೆ ಇನ್ಫಾರ್ಮ್ ಮಾಡಿದ್ದು ನನ್ನ ಫ್ರೆಂಡ್ ನಿಸರ್ಗ ಅಂತ ಹೇಳಿ. ಅವಳು ಬ್ಯಾಂಗ್ಳೂರಲ್ಲೇ ವರ್ಕ್ ಮಾಡ್ತಿರೋದು.
ಹ್ಮ್
ಅವಳಿಂದ ನಾನು ಆ ಕೋರ್ಸ್ಗೆ ಜಾಯಿನ್ ಆಗಕ್ಕಾಯ್ತು.
ಹ್ಮ್
ಮತ್ತೆ ನನ್ಗೆ ಇದು ಕೋರ್ಸ್ ಬಗ್ಗೆ ಅಷ್ಟು ಇನ್ಫಾರ್ಮೇಶನ್ ಗೊತ್ತಿರ್ಲಿಲ್ಲ.
ಹ್ಮ್
ಅವಳು ಕೆಲಸ ಮಾಡ್ತಿದ್ಲಲ್ಲ, ಅವಾಗ ನಾನು ಅವಳು ಕಾಲ್ ಮಾಡಿ ಕೇಳ್ದೆ ಕೆಲಸ ಬೇಕಿತ್ತು ಅಂತ ಹೇಳಿ.
ಹ್ಮ್
ಅವಾಗ ಅವಳು ಹೇಳಿದ್ಲು ಈ ತರ ಕೋರ್ಸ್ ಬಗ್ಗೆ. ನಾನು ತುಂಬಾ ವರ್ಷದಿಂದ ಮನೇಲೇ ಇದ್ದೆ. ನಂದು ಟೆಂತ್ ಕಂಪ್ಲೀಟ್ ಆಗಿದೆ, ಪಿ ಯು ಡಿಸ್ಕಂಟಿನ್ಯೂ ಆಗಿತ್ತು.
ಹ್ಮ್
ಮುಂದೆ ಏನ್ ಮಾಡ್ಬೇಕು ಅಂತಾನೆ ನನ್ಗೆ ಗೊತ್ತಾಯ್ತಿರ್ಲಿಲ್ಲ.
ಹ್ಮ್
ನಾನು ಮೈಸೂರಲ್ಲಿ ಕಂಪ್ನಿಲಿ ವರ್ಕ್ ಮಾಡ್ತಿದ್ದೆ, ಮತ್ತೆ ಚಾಮರಾಜನಗರದಲ್ಲೂ ವರ್ಕ್ ಮಾಡ್ತಿದ್ದೆ. ಕಂಪ್ನಿ ಅಂತ ಬಂದಾಗ ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಅದು ನಮ್ಗೆ ಲೈಫ್ ಟೈಮ್ ಜಾಬ್ ಇರೋಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅದು ಕಾಂಟ್ರಾಕ್ಟ್ ಬೇಸ್ ಮೇಲೆ ತಗೋತಾರೆ. ಒನ್ ಇಯರ್ ಅಂತೇಳಿ ಒನ್ ಇಯರ್ ಅಷ್ಟೇ ಮಾಡ್ಬೇಕು. ಅದ್ರ ಮೇಲೆ ನಾವು ಮನೇಲೆ ಕುತ್ಕೋಬೇಕಾಗತ್ತೆ.
ಹ್ಮ್
ಅದರಿಂದ ನಮ್ಗೆ ಬೆನಿಫಿಟ್ಸ್ ಏನು ಇರೋದಿಲ್ಲ. ಅದಕ್ಕೋಸ್ಕರ ಏನಾದ್ರು ಎಜುಕೇಶನ್ ಮಾಡಿದ್ರೆ ಲೈಫ್ ಟೈಮ್ ನಾವು ಚೆನ್ನಾಗಿರ್ಬೋದು, ಅಮ್ಮನ್ನ ತಂಗಿನ ಚೆನ್ನಾಗ್ ನೋಡ್ಕೋಬಹುದು ಅನ್ನೋ ಕಾನ್ಸೆಪ್ಟ್ ಅಲ್ಲಿ ನಾನು ಅವಳನ್ನ ಕಾಂಟ್ಯಾಕ್ಟ್ ಮಾಡಿ ಅವಳನ್ನ ಕೇಳಿದಾಗ ನನ್ಗೆ ಇನ್ಫಾರ್ಮೇಶನ್ ಗೊತ್ತಾಯ್ತು, ಈ ತರ P T Y B R ತಿಂಗಳು ಕೋರ್ಸ್ ಇದೆ, ಇವ್ರಲ್ಲಿ ನಮ್ಗೆ ಒಳ್ಳೆ ಜಾಬ್ ಸಿಗುತ್ತೆ, ಲೈಫ್ ಸೆಟ್ಲ್ ಆಗುತ್ತೆ ಅಂತ ಹೇಳಿ.
ಹ್ಮ್ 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 ಹ್ಮ್
ಅವಾಗ ನಾವು ಅವಳ ಕಡೆಯಿಂದ ತಿಳ್ಕೊಂಡು ಆಮೇಲೆ ನಾವು ಸುಧಾ ಮ್ಯಾಮ್ನ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹ್ಮ್
ಸುಧಾ ಮ್ಯಾಮ್ನ ಕಾಂಟ್ಯಾಕ್ಟ್ ಮಾಡಿ ಆಮೇಲೆ ಅವ್ರ ಹತ್ರ ಇನ್ಫಾರ್ಮೇಶನ್ ಎಲ್ಲ ತಗೊಂಡು ನಾವ್ ಅವಾಗ ಕೋರ್ಸ್ಗೆ ಜಾಯಿನ್ ಆದ್ವಿ.
ಹಾಗೆಯೇ ಸುಮಲತಾ ಅವರೇ, ತಮ್ಮ ಪರಿಚಯವನ್ನ.
ಸರ್, ನನ್ನ ಹೆಸರು ಬಂದು ಸುಮಲತಾ ಅಂತ ಹೇಳಿ.
ಹ್ಮ್
ನಾನು P T Y B student. ನಮ್ಮೂರು ಬಂದು ಚಾಮರಾಜನಗರ, ಚಾಮರಾಜನಗರ ಡಿಸ್ಟಿಕ್ ಮತ್ತೆ ತಾಲೂಕು ಕೆಂಗಾಕಿ ಗ್ರಾಮದಿಂದ ಬಂದಿರೋದು ನಾನು.
ಹ್ಮ್ ಹ್ಮ್ ಹ್ಮ್
ನನಗೆ ಅಶ್ವಿತಾ ಈಗ ಮಾತಾಡಿದ್ರಲ್ಲ, ಇವರೇ ನನಗೆ ಅಲ್ಲಿ ಪರಿಚಯಿಸಿದ್ದು.
ಹ್ಮ್
ಅಂತಂದ್ರೆ ಅವ್ರಿಗೆ ಫ್ರೆಂಡು ಕಾಂಟ್ಯಾಕ್ಟ್ ಇಂದ ನಮ್ಮನ್ನ ಇಲ್ಲಿಗೆ ಜಾಯಿನ್ ಮಾಡ್ಸಿದ್ದು.
ಹ್ಮ್
ಆಮೇಲೆ ಸುಧಾರಾಣಿ ಮ್ಯಾಮ್ ಕಾಂಟ್ಯಾಕ್ಟ್ ಮಾಡಿ ಅದ್ರ ಬಗ್ಗೆ ಎಲ್ಲ ಪೂರ್ತಿ ವಿವರಣೆ ತಿಳ್ಕೊಂಡು ಆಮೇಲೆ ನಾವು ಈ ಕೋರ್ಸ್ಗೆ ಜಾಯಿನ್ ಆದ್ವಿ.
ಹ್ಮ್ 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 ತಮ್ಮದೇನಾಗಿತ್ತು ಶಿಕ್ಷಣ ಸುಮಲತಾ ಅವರೇ?
ನಮ್ದು ಸೆಕೆಂಡ್ ಪಿ ಯು ಕಂಪ್ಲೀಟ್ ಆಗಿ ನಾವು ಅಶ್ವಿತಾ ಅವ್ರ ತರಾನೇ ಚಾಮರಾಜನಗರದಲ್ಲಿ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಜಾಬ್ ಹೋಗ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಸಿ ಟಿ ಪಿ ಎಲ್ ಅಂತ ಹೇಳಿ ಅಲ್ಲಿ ಒನ್ ಇಯರ್ ಮಾಡ್ದು ನಮ್ಗೆ ಅಲ್ಲಿ ಅಲ್ಲಿ ಅನುಕೂಲ ಆಗ್ಲಿಲ್ಲ ಯಾವ್ದಕ್ಕೂನು.
ಹ್ಮ್
ಅಂತಂದ್ರೆ ಅದು ಜಾಬು ಒಂಥರ ಪರ್ಮನೆಂಟು ಅಲ್ಲ, ಅಥವಾ ನಮ್ಗೆ ಅನುಕೂಲ ಆಗ್ಲಿಲ್ಲ ಅದು.
ಹ್ಮ್
ಹಂಗಾಗಿ ನಾವು ಅದ್ ಬೇಡ ಅಂತ ಅಂದ್ಬಿಟ್ಟು ನಾವು ಇದು ಗೊತ್ತಾಯ್ತಲ್ಲ ಅಂತ ಅಂದ್ಬಿಟ್ಟು ನಾವು ಇದಕ್ಕೆ ಜಾಯಿನ್ ಆದ್ವಿ.
ಹ್ಮ್ ಹ್ಮ್ ಈಗ ತಾವಿಬ್ಬರಿಗೂ ಈ ತರಬೇತಿ ಬಗ್ಗೆ ಅಥವಾ ಕೋರ್ಸ್ ಬಗ್ಗೆ ಒಟ್ಟಿಗೆ ಮಾಹಿತಿ ಸಿಕ್ಕಿದ್ದು.
ಹ್ಮ್ ಹೌದು ಸರ್,
ಈ ಈ ಕೋರ್ಸ್ ಬಗ್ಗೆ ಮಾಹಿತಿ ಸಿಕ್ಕಿದಂಥ ಸಂದರ್ಭದಲ್ಲಿ ಇದಕ್ಕೆ ತಾವು ಸೇರ್ಕೋಬೇಕು ಅಂತ, ಇದರಿಂದ ನಮ್ಮ ಭವಿಷ್ಯದಲ್ಲಿ ಏನಾದರೂ ಒಂದು ಉದ್ಯೋಗವನ್ನು ಕಂಡ್ಕೋಬೋದು ಒಂದು ಕೌಶಲ್ಯ ಆಧಾರಿತವಾಗಿ ಅಂತ ತಮಗೆ ಅನ್ನಿಸ್ತಾ? ಹ್ಮ್ ಹ್ಮ್
ಅನಿಸ್ತು ಸರ್, ಪೂರ್ಣ ಹಂಡ್ರೆಡ್ ಪರ್ಸೆಂಟ್ ಅನಿಸ್ತು ಸರ್.
ಹ್ಮ್
ಅದಕ್ಕೆ ನಾವು ಈ P T Y B course ತಗೊಂಡು ನಾವು ಇವಾಗ ಜಾಬಲ್ಲಿ ಸೆಲೆಕ್ಟ್ ಆಗಿ ಇದೀವಿ.
ಹ್ಮ್ ಹ್ಮ್ ಅಶ್ವಿತಾ ಅವರೇ, ತಾವು ಈ ಕೋರ್ಸ್ನ ಬಗ್ಗೆ ತಮ್ಮ ಮನೆಯವ್ರ ಜೊತೆ ಯಾವ ರೀತಿ ಮಾತಾಡಿದ್ರಿ? ಇದಕ್ಕೂ ಹೋಗ್ಲಿಕ್ಕೆ ತಾವು ಯಾವ ರೀತಿ ಒಪ್ಪಿಸಿದ್ರಿ ಮನೆಯವ್ರನ್ನ?
ಸರ್ ಹೇಳ್ಬೇಕು ಅಂದ್ರೆ ನಮ್ಮ ಮನೇಲಿ ಎಜುಕೇಶನ್ ಅಂತ ಬಂದ್ರೆ ನಮ್ಮಮ್ಮ ನೀನ್ ಮಾಡು ಅಂತ ಹೇಳ್ತಾರೆ, ಯಾವತ್ತೂನು ಮಾಡ್ಬೇಡ, ನನ್ ಕೈಲಿ ಆಗಲ್ಲ ಓದ್ಸಕ್ಕೆ ಅಂತ ಇದುವರೆಗೂ ಹೇಳಿಲ್ಲ.
ಹ್ಮ್
ನಮ್ಮಮ್ಮ ತುಂಬಾ ಸಲ ಹೇಳಿದಾರೆ ಅದನ್ ಟ್ರೈ ಮಾಡು ಇದನ್ ಟ್ರೈ ಮಾಡು ಅಂತ.
ಹ್ಮ್
ಬಟ್ ನಾನು ಆದ್ರೆ ಯಾವ್ದನ್ನು ಮಾಡ್ಲಿಲ್ಲ, ಸುಮ್ನೆ ಕೂತಿದ್ದೆ. ಯಾಕಂದ್ರೆ ನನ್ಗೆ ಅಷ್ಟೊಂದು ಇಂಗ್ಲಿಷ್ ಕಮ್ಯುನಿಕೇಶನ್ ಅಷ್ಟ್ ಬರ್ತಿರ್ಲಿಲ್ಲ ನನಗೆ.
ಹ್ಮ್
ಹಂಗಾಗಿ ನಾನು ಮನೇಲೆ ಕೂತ್ಕೋತಿದ್ದೆ. ನನ್ಗೆ ಸ್ವಲ್ಪ ಭಯ ಇತ್ತು ಏನಾಗ್ತೋ ಏನೋ ಅಂತ ಹೇಳಿ.
ಹ್ಮ್ ಹ್ಮ್
ಆದ್ರೆ ಈ ಸತಿ ನಮ್ಮಮ್ಮ ನನ್ಗೆ ತುಂಬಾ ಹೆಲ್ಪ್ ಮಾಡಿದ್ರು, ಓದು ಓದ್ತೀಯ ನೀನು ಅಂತ ಹೇಳಿ ನನಗೆ ಅವರೇನೆ ಪ್ರೋತ್ಸಾಹ ಮಾಡಿದ್ದು. ಹಂಗಾಗಿ ನಾನು ನಮ್ಮಮ್ಮನ ಕೇಳ್ದೆ, ಈ ತರ ಇದೇ ಹೋಗ್ತೀನಿ ಅಂತ. ನೀನ್ ಏನ್ ಮಾಡಿದ್ರು ಓಕೆ, ನಾನ್ ಕಳಿಸ್ಕೊಡ್ತೀನಿ, ನಾನೇ ಎಲ್ಲ ನೋಡ್ಕೋತೀನಿ ಅಂತ ಹೇಳಿ ನಮ್ಮಮ್ಮ ನಂಗೆ ಜವಾಬ್ದಾರಿ ಕೊಟ್ರು.
ಹ್ಮ್ ಹ್ಮ್
ಹಂಗಾಗಿ ನಮ್ಮಮ್ಮ ಹೇಳಿದ್ ಮಾತ್ಗೆ ನಾನು ಹೋಗಿ ಜಾಯಿನ್ ಆದೆ. ನಮ್ಮಮ್ಮ ತುಂಬಾ ಸಪೋರ್ಟ್ ಮಾಡಿದ್ರು, ನನ್ಗೆ ಯಾರು ಸಪೋರ್ಟ್ ಮಾಡ್ಲಿಲ್ಲ, ನಮ್ಮಮ್ಮನೇ ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದು.
ಹ್ಮ್
ಅದಕ್ಕೋಸ್ಕರ ನಾನು ಈ ಕೋರ್ಸಿಗೆ ಜಾಯಿನ್ ಆದೆ.
ಹ್ಮ್ ಹ್ಮ್ ಸುಮಲತಾ ಅವರೇ, ತಾವು ಹೇಳಿದ್ರಿ ನೀವು ಚಾಮರಾಜನಗರದವರು
ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅಮ್ಮ ನನಗೆ.
ಹೇಳಿ.
ಅಂತ.
Yes sir.
ಚಾಮರಾಜನಗರದಿಂದ Saragur ಗೆ ಬಂದು ನೀವು ತರಬೇತಿ ಪಡ್ಕೊಳ್ಳಿಕ್ಕೆ ಅದು ಆರು ತಿಂಗಳ ಕಾಲ ತಾವು ಇಲ್ಲೇ ವಸತಿ ವ್ಯವಸ್ಥೆಯನ್ನು ಮಾಡಿಕೊಂಡು ಇರಲಿಕ್ಕೆ ನಿಮ್ಮ ಮನೆಯಲ್ಲಿ ಒಪ್ಪಿದ್ರಾ ಇಷ್ಟು ದೂರ ಬರಲಿಕ್ಕೆ?
ಹಾಂ, ಇಲ್ಲ ಸರ್, ನಮಗೆ ನಾವು ಸುಧಾರಾಣಿ ಮ್ಯಾಮ್ನ ಕಾಂಟ್ಯಾಕ್ಟ್ ಮಾಡಿದಾಗ ಸರ್ ನಮಗೆ ಫೀಸ್ ಹೇಳಿದ್ರು.
ಹ್ಮ್
ಫೀಸ್ ಹೇಳ್ಬಿಟ್ಟು ಫುಡ್ಡು ಮತ್ತೆ ಉಳ್ಕೊಳ್ಳೋಕೆ ವ್ಯವಸ್ಥೆ ಇದೆ ಅಂತ ಹೇಳಿದ್ರು ಸರ್.
ಹ್ಮ್.
ಹಂಗಾಗಿ ನಾವು ಸಿಕ್ಸ್ ಮಂತ್ ಕೋರ್ಸ್ ತಗೊಳಕ್ಕೆ ನಮ್ಗೆ ತುಂಬಾ ಸಹಾಯ ಆಯ್ತು ಸರ್.
ಹ್ಮ್ ಹ್ಮ್.
ನಮ್ಮ ಮನೇಲಿ ಅಂತಂದ್ರೆ ನಮ್ದು ಉದ್ಯೋಗ ಇರ್ಲಿಲ್ವಲ್ಲ ಸರ್, ನಿರುದ್ಯೋಗಿಗಳಾಗಿ ಮನೇಲಿ ಇದ್ವಲ್ಲ, ಹಂಗಾಗಿ ನಮ್ದು ಸೆಕೆಂಡ್ ಪಿ ಯು ಕಂಪ್ಲೀಟ್ ಆಗಿತ್ತು, ಬಟ್ ಯಾವುದೇ ಉದ್ಯೋಗ ಇಲ್ದೇನೆ ಮನೇಲೇ ಇದ್ದು ನಾವು.
ಹ್ಮ್. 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 ಹ್ಮ್.
ಹಂಗಾಗಿ ನಮ್ ಫ್ರೆಂಡ್ ಹೇಳಿದ್ರಲ್ಲ, ಅವರು ಜಾಯ್ನ್ ಆಗ್ತಾ ಇದ್ದಾರೆ, ನಾವು ಒಂದು ಉದ್ಯೋಗನ ಕಲ್ಪಿಸ್ಕೊಳ್ಳೋಣ, ನಮ್ ಜೀವನಕ್ಕೂ ದಾರಿ ಆಗುತ್ತೆ, ಮತ್ತೆ ನಾವು ಕಲ್ತಿದ್ದು ನಾವಿರೋ ತನಕ ಇರುತ್ತೆ ಅಂತ ಅನ್ನೋದೊಂದು ಭಾವನೆಯಿಂದ ನಾನು ಆ ತರ ಜಾಯ್ನ್ ಆಗಿ ಕೋರ್ಸ್ ಕಂಪ್ಲೀಟ್ ಮಾಡಿದೆ.
ಹ್ಮ್. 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 ಈಗ ತಾವು ದ್ವಿತೀಯ ಪಿ ಯು ಸಿ ಶಿಕ್ಷಣವನ್ನ ಅರ್ಧಕ್ಕೆ ಮೊಟಕುಗೊಳಿಸಿದ್ರು. ಈ ಕೋರ್ಸ್ ಬರಲಿಕ್ಕೆ ಮತ್ತು ಈ ಕೋರ್ಸ್ನ ಬಗ್ಗೆ ತಿಳ್ಕೊಳ್ಳಿಕ್ಕೆ ನಿಮ್ಗೆ ಆಸಕ್ತಿ ಇತ್ತ? ಯಾಕೆಂದ್ರೆ ತಾವು ಓದಿದ ಶಿಕ್ಷಣಕ್ಕೂ ಈ ಶಿಕ್ಷಣಕ್ಕೂ ಬಹಳ ವ್ಯತ್ಯಾಸ ಮತ್ತು ಬಹಳ ಬದಲಾವಣೆ ಇತ್ತು.
ಹೌದೌದು. ಆ ಅಂದ್ರೆ ಸರ್ ತುಂಬಾ ಅದ್ರಲ್ಲೂ ನಾನು ತುಂಬಾ ಡಿಸ್ಟೆನ್ಸ್ ಆಗಿತ್ತು ಓದೋ ವಿಷಯದಲ್ಲಿ. ನಾನು ಓದ್ತೀನೋ ಇಲ್ವೋ ಅಂತ ನನ್ಗೇನೆ ಕಾನ್ಫಿಡೆಂಟ್ ಇರ್ಲಿಲ್ಲ.
ಹ್ಮ್.
ಆದ್ರೆ ನನಗ್ ನಮ್ಮಮ್ಮ ಇದ್ದಾರಲ್ಲ, ಅವ್ರು ನನಗ್ ಕಾನ್ಫಿಡೆಂಟ್ ಕೊಟ್ಟಿದ್ದು.
ಹ್ಮ್.
ನಮ್ಮಮ್ಮ ನೀನ್ ಓದ್ತೀಯಾ ಓದು, ಇವಾಗ ಇನ್ನೂ ಏಜ್ ಆಗಿಲ್ಲ, ಇನ್ನೂ ಟ್ವೆಂಟಿ ತ್ರೀ ಇಯರ್ಸ್, ನೀನ್ ಓದ್ಬೋದು, ಲೈಫಲ್ಲಿ ಏನಾದ್ರು ಅಚೀವ್ ಮಾಡ್ಬೇಕು, ಸಾಧನೆ ಮಾಡ್ಬೇಕು ಅಂತ ನಾವ್ ಒಂದ್ ಗುರಿ ಇಟ್ಕೊಂಡ್ಮೇಲೆ ಅದನ್ನ ಸಾಧಿಸ್ಲೇಬೇಕು ಅನ್ನೋ ಛಲ ಇರ್ಬೇಕು ನಮ್ಗೆ ಮನ್ಸಲ್ಲಿ ಫಸ್ಟ್ ಆಫ್ ಆಲ್.
ಹ್ಮ್. ಹ್ಮ್.
ಹಂಗಾಗಿ ನಾನ್ ಓದ್ಲೇಬೇಕು, ಎಷ್ಟೇ ಕಷ್ಟ ಆದ್ರೂ ನಾನ್ ಬಿಡ್ಬಾರ್ದು.
ಹ್ಮ್.
ಆಮೇಲೆ ಇನ್ನೊಂದು ನಾನ್ ಪಾಸಿಟಿವ್ ಅಂದ್ರೆ ಎಲ್ರು ನನ್ನನ್ನ ತುಂಬಾ ರೇಗಿಸ್ತಿದ್ರು. ಯಾಕೆ ಅಂತಂದ್ರೆ ನಾನು ಏನೇ ಕೆಲ್ಸಕ್ಕೆ ಹೋದ್ರುನು ಒಂದು ದಿವಸ ನಾನು ಒಂದನ್ನು ಪೂರ್ತಿ ಕಂಪ್ಲೀಟ್ ಮಾಡ್ಲಿಲ್ಲ.
ಹ್ಮ್. ಹ್ಮ್.
ಫ್ಯಾಮಿಲಿ ಆದ್ರೂನು ಎಲ್ಲಾರೂನು ಅಷ್ಟೇ. ನಾನೊಂದ್ಸಲ ಕೋಟೆಲಿ ಹೋಗಿ ನಾನು ನರ್ಸಿಂಗ್ ಜಾಯ್ನ್ ಆಗಿದ್ದೆ, ಅಲ್ಲೂ ನನಗ್ ಮಾಡಕ್ಕಾಗ್ಲಿಲ್ಲ ಅಂತ ಹೇಳಿ ನಾನ್ ಬಿಟ್ಟು ಬಂದೆ.
ಹ್ಮ್. ಹ್ಮ್.
ನಾನು ಇಲ್ಲೂ ಮಾಡ್ತೀನೋ ಇಲ್ವೋ ಅನ್ನೋದು ನಮ್ ಮನೇಲಿ ನಮ್ಮಮ್ಮ ಮಾಡೇ ಮಾಡ್ತಾಳೆ ಅಂತ ಗೊತ್ತಿತ್ತು. ಬಟ್ ಆದ್ರೆ ನಮ್ ಚಿಕ್ಕಪ್ಪ ಹೇಳಿದ್ರು, ನೀನ್ ಮೂರ್ ತಿಂಗ್ಳು ಅಷ್ಟೇ ಮಾಡೋದು, ಇನ್ ಮಾಡಲ್ಲ ನೀನು ಅಂತ ಹೇಳಿದ್ರು.
ಹ್ಮ್.
ಇಲ್ಲ ನಾನ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಆಗಿ ತಗೊಂಡು ಇದನ್ ಕಂಪ್ಲೀಟ್ ಮಾಡ್ಲೇಬೇಕು, ನಾನ್ ಜಾಬ್ ತಗೊಳ್ಳೇಬೇಕು, ನನ್ನನ್ ಯಾರು ತೆಗಳುತ್ತಿರೋ ಅವ್ರ ಮುಂದೆ ನಾನ್ ಬದುಕ್ ತೋರಿಸ್ಬೇಕು ನನ್ ಫ್ಯಾಮಿಲಿ ಮುಂದೆ ಅಂತ ಹೇಳಿ ನಾನ್ ಛಲ ತೊಟ್ಟು ಮುಂದೆ ಬಂದು ಓದಿ ಇವತ್ತು ಜಾಬಲ್ಲಿ ನಿಂತಿದ್ದೀನಿ.
ಹ್ಮ್.
ನನ್ಗೆ ಹೆಮ್ಮೆ ಆಗುತ್ತೆ ಹೇಳ್ಕೊಳಕ್ಕೆ, ನನ್ ಜೊತೆಗ್ ನಿಜವಾಗ್ಲೂ ನಮ್ಮಮ್ಮ ಇದ್ರು, ನಮ್ಮಮ್ಮ ಇದ್ದಕ್ಕೆ ನಾನ್ ಇಷ್ಟೆಲ್ಲ ಸಾಧ್ಸಕ್ಕಾಯ್ತು ಅಂತ ನನ್ನ ಅನಿಸಿಕೆ.
ಹ್ಮ್. ಹ್ಮ್ ಹ್ಮ್. ಈಗ ತಮ್ಮ ಆಸೆಯಂತೆ ಪೋಷಕರ ಸಹಕಾರದೊಂದಿಗೆ ನಮ್ಮ Saragur ಇನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಗೆ ಈ ಪಂಚಕರ್ಮ ತರಬೇತಿ ಮತ್ತು ಯೋಗ ಬೇಸಿಕ್ ಕೋರ್ಸ್ಗೆ ಸೇರಿಕೊಂಡು ತರಬೇತಿಯನ್ನು ಪಡಲಿಕ್ಕೆ ಬಂದಂಥ ಆರಂಭದ ದಿನಗಳು ಹೇಗಿತ್ತು? ಏನೆಲ್ಲ ಅನುಭವ ಆಯಿತು ಆರಂಭ ದಿನಗಳಲ್ಲಿ?
ಸರ್, ಅವಾಗ ಬಂದಾಗ ಸ್ವಲ್ಪ ಭಯ ಇತ್ತು ಸರ್ ನಮ್ಗೆ ಆಕ್ಚುಲಿ.
ಹ್ಮ್.
ಯಾಕಂತಂದ್ರೆ ನಾನು ಅಲ್ಲಿ ಎಲ್ರಿಗಿಂತ ಸ್ವಲ್ಪ ಸೀನಿಯರ್ ಆಗಿದ್ದೆ.
ಹಾ.
ಅಂತಂದ್ರೆ ನಮ್ದು ವಿದ್ಯಾಭ್ಯಾಸ ಮುಗಿದು ಒಂದ್ ಫೋರ್ ಇಯರ್ಸ್ ಫೈವ್ ಇಯರ್ಸ್ ಮನೇಲೇ ಇದ್ದೆ ಸರ್.
ಹಾ.
ಹಂಗಾಗಿ ಏನೋ ಸೆಕೆಂಡ್ ಪಿ ಯು ತಕ್ಷಣನೇ ಮುಗಿಸಿ ಬಂದು ಜಾಯಿನ್ ಆಗಿರೋಂತ ಹುಡ್ಗಿರಿದ್ರು.
ಹ್ಮ್.
ಅಂದ್ರೆ ಅವಾಗ ಸ್ವಲ್ಪ ಸೀನಿಯರ್ ಸೀನಿಯರ್ ಅಂತಂತಾರಲ್ಲ ಅಂತ ಅನ್ನೋದೊಂದಿತ್ತು.
ಹಾ. ಹ್ಮ್.
ಅದ್ ಬಿಟ್ರೆ ನಮ್ಗೆ ಇನ್ನು ಕ್ಲಾಸ್ ಅಲ್ಲಿ ಓದ್ತೀನೋ ಓದಲ್ವೋ, ಫೈವ್ ಇಯರ್ಸ್ ಆಗತ್ತೆ, ಇನ್ನು ಅವರೆಲ್ಲ ಇವಾಗಷ್ಟೇ ಮುಗಿಸ್ ಬಂದಿರೋರು, ಅವ್ರಷ್ಟು ನಾಲೆಡ್ಜ್ ಇದೆಯೇನೋ ಇಲ್ವೇನೋ ಆ ತರ ಥಾಟ್ ಇತ್ತು ನಮ್ಗೆ.
ಹೌದು.
ಆಮೇಲೆ ಹೋಗ್ತಾ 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 ಅಭ್ಯಾಸ ಆಗಿ ಸರಿ ಆಯ್ತು ಸರ್.
ಹ್ಮ್. ಹ್ಮ್.
ಹಾ ಸರ್, ನಂದು ಸೇಮೆ, ನಂದು ಫೈವ್ ಇಯರ್ಸ್ ಆಗಿತ್ತು. ನಾನೂನು ಓದ್ತೀನೋ ಇಲ್ವೋ ಅನ್ನೋದು ನನ್ಗೆ ಅನ್ನಿಸ್ತಿತ್ತು. ಏನಾಗುತ್ತೆ ಇವಾಗ ಫಾರ್ ಎಕ್ಸಾಂಪಲ್ ಓದಿ ಅಂತ ಹೇಳ್ತಾರೆ, ಯಾರುನು ಇವಾಗ ಓದ್ ಬಂದಿರೋರ್ಗೆ ಸ್ವಲ್ಪ ನೆನಪಿನ ಶಕ್ತಿ ಇರುತ್ತೆ. ಅಂದ್ರೆ ಇವಾಗ ಏನ ಇವಾಗ ಓದಿ ತಾನೇ ಬಂದಿರ್ತಾರೆ, ಅವ್ರಿಗೆ ಅಟ್ಯಾಚ್ ಇರುತ್ತೆ, ಅವ್ರು ಓದ್ಕೊಂಡ್ ಹೋಗ್ಬಿಡ್ತಾರೆ. ಆದ್ರೆ ನಮ್ಗೆ ಐದು ವರ್ಷ ಆಯ್ತು, ಹೇಗ್ ಓದ್ತೀವೋ ಏನೋ ಭಯ ಆಗುತ್ತೆ. ಒಬ್ರು ಮುಂದೆ ನಾವ್ ನಿಂತ್ಕೊಳ್ಳೋದು ಅಂದ್ರೆ ಸ್ವಲ್ಪ ಎಲ್ರಿಗೂನು ಅಂಜಿಕೆ ಅನ್ನೋದು ಇದ್ದೇ ಇರುತ್ತೆ. ಆ ಓದಿ ಅಂತ ಹೇಳಿದಾಗ ಟೆಕ್ಸ್ಟ್ ಬುಕ್ ಎತ್ತಿ ಓದ್ಬೇಕಾದ್ರೆ ಸ್ವಲ್ಪ ಶಿವರ್ ಆಯ್ತಿತ್ತು, ಏನಂತಾರೋ ಏನೋ ಅಂತ. ಬಟ್ ಆದ್ರೆ ಪ್ರಶಾಂತ್ ಸರ್ ಯಾವಾಗ್ಲೂನು ಫಸ್ಟ್ ಟೆಕ್ಸ್ಟ್ ಬುಕ್ ಓದ್ತೀನಿ, ಆಮೇಲೆ ಪಾಠ ಮಾಡ್ತಿದ್ರು. ಓದಿ ಏನು ಆಗಲ್ಲ ಅಂತ ಹೇಳೋರು. ಎಲ್ಲಿ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೆ ಬೈತಾರೋ, ಭಯ ಅನ್ನೋದ್ ಎಲ್ರಿಗೂ ಇದ್ದೇ ಇರುತ್ತೆ ಲೆಕ್ಚರರ್ಗಳು ನೋಡಿದ್ಮೇಲೆ. ಆದ್ರೂವೆ ಬಟ್ ಆದ್ರೆ ನಮ್ದ್ರಲ್ಲಿ ಆತರ ಯಾರು ಇದ್ ಮಾಡ್ಲಿಲ್ಲ, ಎಲ್ಲಾರು ಫ್ರೆಂಡ್ಲಿ ಆಗಿ ಒಳ್ಳೆ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ರವಿ ಸರ್ ಆಗಿರ್ಬೋದು, ಮೀನಾಕ್ಷಿ ಮ್ಯಾಮ್ ಆಗಿರ್ಬೋದು, ವಿದ್ಯಾ ಮ್ಯಾಮ್ ಆಗಿರ್ಬೋದು, ಕೃಷ್ಣ ಸರ್ ಆಗಿರ್ಬೋದು, ಪ್ರಶಾಂತ್ ಸರ್ ಆಗಿರ್ಬೋದು, ತುಂಬಾ ಸಪೋರ್ಟ್ ಮಾಡಿದ್ದಾರೆ ನಮ್ಗೆ. ಓದಕ್ ಬರಲ್ಲ ಅಂತಂದ್ರುನುವೆ ಅವರು ಇಲ್ಲ ಓದ್ತೀರಾ ನೀವ್ ಓದಿ, ಯಾಕೆ ಓದಕ್ ಬರಲ್ಲ ಅಂತ ಅನ್ನೋದನ್ನ ಮೈಂಡ್ ಸೆಟ್ ಇಂದ ತೆಗ್ದಾಕ್ಬೇಕು. ಓದಕ್ ಆಗುತ್ತಾ, ಓದ್ಬೇಕು, ಓದ್ಮೇಲೆನೆ ಗೊತ್ತಾಗುತ್ತೆ ನಮ್ಗೆ ಓದ್ತೀವೋ ಇಲ್ವೋ ಅಂತ. ಸುಮ್ನೆ ನಮಗ್ ಬರಲ್ಲ ಅಂತ ಕುತ್ಕೊಂಡ್ರೆ ಏನೂನು ಬರಲ್ಲ. ಮುಂದೆ ಹೋಗಿ ನಾವು ಏನಾದ್ರೂನು ಅಚೀವ್ ಮಾಡ್ಬೇಕು, ಅವಾಗ ನಮ್ಗೆ ಎಲ್ಲಾ ಗೊತ್ತಾಗೋದು. ಅವಾಗ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಮಾತ್ರ ನಿಜ. ಥೆರಪಿಸ್ಟ್ ಗಳು ಮತ್ತು ತುಂಬಾ ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ ನಮ್ಗೆ. ಚೆನ್ನಾಗ್ ಓದ್ತೀರಾ ಓದಿ, ಪ್ರಾಕ್ಟಿಕಲ್ ಅಲ್ಲಾದ್ರೂ ಅಷ್ಟೇನೆ, ಥಿಯರಿಲಾದ್ರೂನು ಅಷ್ಟೇನೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಓದೋ ವಿಷಯದಲ್ಲೆಲ್ಲ. ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಗೊತ್ತಿಲ್ಲ ಅನ್ನೋದನ್ನ ಎಷ್ಟ್ ಸತಿ ಕೇಳಿದ್ರು ಕೋಪ ಮಾಡ್ಕೊಂಡೆ ಹೇಳ್ಕೊಟ್ಟಿದ್ದಾರೆ. ಎಸ್ಪೆಷಲಿ ಪ್ರಶಾಂತ್ ಸರ್ ಅಂತ ನಮ್ಗೆ ಸರ್, ಅವರು ಡಾಕ್ಟರ್ ಹೇಳ್ಬೇಕಂದ್ರೆ ನಮ್ಗೆ ಫ್ರೀ ಆಗಿ ಬಂದು ಪಾಠ ಮಾಡ್ಕೊಡ್ತಿದ್ರು. ಅವ್ರ ಬಗ್ಗೆ ಎಷ್ಟ್ ಹೇಳಿದ್ರು ಸಾಲದು ಹೇಳ್ಬೇಕಂದ್ರೆ ತುಂಬಾನೇ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಅವ್ರ ತರ ಪಾಠ ಮಾಡೋರು ನಮ್ಗೆ ಎಲ್ಲೂ ಸಿಗಲ್ಲ. ಈಗ್ಲೂ ಸಹ ಮಿಸ್ ಮಾಡ್ಕೋತೀವಿ ಇಂಥ ಸರ್ನ ನಾವು ಇಷ್ಟ್ ಬೇಗ ಬಿಟ್ ಬಂದ್ವಲ್ಲ, ಇಷ್ಟ್ ಬೇಗ ಹಾಸ್ಪಿಟಲ್ ನ ಬಿಟ್ ಬಂದ್ವಲ್ಲ ಅಂತ ಹೇಳಿ ತುಂಬಾನೇ ಸಫರ್ ಪಡ್ತೀವಿ ಸರ್. ಇಂಥ ಎಜುಕೇಶನ್ ಮತ್ತೆ ನಮ್ಗೆ ಎಲ್ಲೂ ಸಿಗಲ್ಲ ಅಂತ ಅನ್ಸುತ್ತೆ.
ಹಾಗೆ ಸುಮಲತಾ ಅವರೇ, ಈಗ ತಾವು ಆರು ತಿಂಗಳ ಕಾಲ ತಾವು ಇಲ್ಲೇನೆ ಊಟ ವಸತಿಯೊಂದಿಗೆ ಇಲ್ಲೇ ಇದ್ಕೊಂಡು ತಾವು ತರಗತಿಗಳನ್ನ ಪ್ರಾಕ್ಟಿಕಲ್ ಅನ್ನ ಮಾಡಿ ಈ ಕೋರ್ಸ್ನ ಕಲಿಬೇಕಾಗಿತ್ತು. ಅದಕ್ಕೆ ನಮಗೆ ಉತ್ತಮವಾದ ವಾತಾವರಣದ ಅವಶ್ಯಕತೆ ಇತ್ತು. ಆ ಸಂದರ್ಭದಲ್ಲಿ ನೋಡ್ತು ಅಂದ್ರೆ ತಮಗೆ ಇಲ್ಲಿನ ಕಲಿಕಾ ವಾತಾವರಣ ಆಗಿರ್ಬೋದು, ಊಟ, ವಸತಿ ನಿಲಯ ಇದೆಲ್ಲ ಹೇಗಿತ್ತು, ಇದರ ಅನುಭವವನ್ನು ಹಂಚ್ಕೊಳ್ಳಿ.
ಸರ್, ನಮ್ಗೆ ಇವಾಗ ಊಟ ವಸತಿ ಎಲ್ಲ ಅಂದ್ರೆ ಮನೆಯಿಂದ ತಗೊಂಡು ಹೋಗೋದು ಆತರ ಏನು ಇರ್ಲಿಲ್ಲ ಸರ್. ಕಾಲೇಜಿಗೆ ಹೋಗ್ತೀವಲ್ಲ ಆತರ ಏನು ಇರ್ಲಿಲ್ಲ, ಎಲ್ಲ SVYM ಸಂಸ್ಥೆನೆ ನಮ್ಗೆ ಕೊಡ್ತಾ ಇತ್ತು ಸರ್. ಮತ್ತೆ ಸುಧಾರಾಣಿ ಮ್ಯಾಮ್ ನಮ್ಗೆ ಹೆಲ್ತ್ ಆಗ್ಲಿ ಯಾವ್ದ್ರಲ್ಲೇ ನಮ್ಗೆ ಯಾವ್ದೇ ಸಮಸ್ಯೆ ಬಂದ್ರು ಅವರು ಬಗೆಹರಿಸೋರು ಸರ್. ಅಂದ್ರೆ ಮಂತ್ಲಿ ಒನ್ ವೀಕ್ ಊರ್ ಕಳ್ಸೋರು ಸರ್. ಹೌದು ಸರ್, ನಮ್ಗೆ ಆತರ ಏನು ಅನ್ನಿಸ್ಲಿಲ್ಲ ಸರ್, ಚೆನ್ನಾಗಿತ್ತು ಅಂತ ಅನ್ನಿಸ್ತು ಸರ್. ಎಲ್ಲ ಸೌಖ್ಯವಾಗಿತ್ತು ಸರ್, ಯಾವ್ದೇ ತರ ತೊಂದ್ರೆ ಇರ್ಲಿಲ್ಲ.
ಹಾಗೇನೆ ತಮ್ಗೆ ಈಗ ಕೋರ್ಸ್ ಅಂತ ಬಂದಾಗ ಒಂದಷ್ಟು ತರಗತಿಯ ಪಾಠಗಳಿರ್ತವೆ, ಆಯುರ್ವೇದದ ಸಂಬಂಧಪಟ್ಟಂತ ಒಂದು ಪ್ರಾಕ್ಟಿಕಲ್ ಕ್ಲಾಸ್ಗಳಿರ್ತವೆ. ಇದನ್ನೆಲ್ಲ ತಾವು ಆರಂಭದ ದಿನಗಳಲ್ಲಿ ಹೇಗೆ ಕಲ್ತ್ಕೋತಾ ಇದ್ರಿ, ಮತ್ತೆ ಅದನ್ನ ನೋಡ್ತಾ ನೋಡ್ತಾ ಅದು ತಮ್ಮ ಕೈಯಿಂದ ಯಾವ ರೀತಿ ಎಲ್ಲ ತಾವು ಮಾಡ್ತಾ ಬರ್ತೀರಿ?
ಸರ್, ಅಂತಂದ್ರೆ ಥಿಯರಿಲಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಕ್ಲಾಸ್ ತಗೊಳ್ಬೇಕಾದ್ರೆ ಕೇಳ್ತಾ ಇದ್ದು ಸರ್. ಅಂದ್ರೆ ಪ್ರಾಕ್ಟಿಕಲ್ ಅಂತ ಬಂದಾಗ ನಮ್ಮ SVYM ಸಂಸ್ಥೆಯಲ್ಲಿ ಸತ್ಯ, ಅಹಿಂಸಾ, ಸೇವೆ ಮತ್ತು ತ್ಯಾಗ ಅಂತ ಅನ್ನೋದು ಒಂದು ಗ್ರೂಪ್ ಮಾಡಿದ್ರು ಸರ್. ಹಂಗಾಗಿ ಒಂದೊಂದ್ ದಿನ ಒಂದೊಂದ್ ಗ್ರೂಪ್ ಹೋಗಿ ಪ್ರಾಕ್ಟಿಕಲ್ ನ ಕಲಿತಿದ್ವಿ ಸರ್. ಸರ್ ಕ್ಲಾಸ್ ಅಲ್ಲಿ ಪ್ರಶಾಂತ್ ಸರ್ ಅನಾಟಮಿ ಬಗ್ಗೆ ಹೇಳ್ತಾ ಇದ್ರು ಸರ್.
ಹ್ಮ್.
ಮತ್ತೆ ಫಂಡಮೆಂಟಲ್ ಆಯುರ್ವೇದ, ದ್ರವ್ಯಗುಣ ಬಂದು ಕೃಷ್ಣ ಸರ್, ಮತ್ತೆ ಪಂಚಕರ್ಮ ಬಂದು ರವಿ ಸರ್, ಪಂಚಕರ್ಮ ಇನ್ಸ್ಟ್ರೂಮೆಂಟ್ಸ್ ಬಂದು ವಿದ್ಯಾ ಮ್ಯಾಮು, ಮತ್ತೆ ಭೈಷಜ್ಯ ಕಲ್ಪನಾ ಮೀನಾಕ್ಷಿ ಅಮ್ಮ, ಎಲ್ಲ ಚೆನ್ನಾಗಿ ಮಾಡ್ತಿದ್ರು ಸರ್.
ಹ್ಮ್. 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 ಹ್ಮ್.
ಪ್ರಾಕ್ಟಿಕಲ್ ಟೈಮಲ್ಲಿ ಪ್ರಾಕ್ಟಿಕಲ್ ಹೇಳ್ಕೊಡ್ತಾ ಇದ್ರು, ಥಿಯರಿ ಟೈಮಲ್ಲಿ ಥಿಯರಿ ಹೇಳ್ಕೊಡ್ತಿದ್ರು ಸರ್. ಮತ್ತೆ ಎಕ್ಸಾಮ್ಗೆ ಇದೇ ತರ ಬರುತ್ತೆ, ಈ ಈ ತರ ಬರುತ್ತೆ ಅಂತ ಎಲ್ಲ ಕ್ಲಾರಿಫೈ ಮಾಡ್ಕೊಡ್ತಿದ್ರು ಸರ್.
ಹ್ಮ್ ಹ್ಮ್ ಹ್ಮ್. ಈಗ ಅಶ್ವಿತ್ ಅವರೇ, ತಾವು ದ್ವಿತೀಯ ಪಿ ಯು ಸಿ ಓದಬೇಕಾದ್ರೆ ತಾವು ಒಂದು ವಿಷಯ ಆಧಾರಿತವಾಗಿ ತಾವು ಅಧ್ಯಯನವನ್ನು ನಡೆಸಿದ್ರಿ. ಆದರೆ ಇದು ಒಂದು ಆರೋಗ್ಯಕ್ಕೆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ಒಂದು ಆಯುರ್ವೇದಕ್ಕೆ ಸಂಬಂಧಪಟ್ಟಂತೆ ವಿಷಯ ಆಧಾರಿತ ಅಧ್ಯಯನವನ್ನು ನಡೆಸಲಿಕ್ಕೆ ಈ ಕೋರ್ಸ್ನಲ್ಲಿ ಒಂದಷ್ಟು ಇಂಗ್ಲೀಷ್ ಬಳಕೆ ಕೂಡ ಇರುತ್ತೆ ಮತ್ತು ಇದನ್ನು ಅರ್ಥ ಮಾಡ್ಕೊಳ್ಳೋದು ತಮಗೆ ಒಂದು ಕಠಿಣ ಸವಾಲಾಗಿರುತ್ತೆ. ಇದನ್ನೆಲ್ಲ ತಾವು ಯಾವ ರೀತಿ ಸುಲಭ ಮಾಡ್ಕೊಂಡ್ರಿ?
ಸರ್, ಇವಾಗ ನಾನು ಅದು ಕಷ್ಟ ಅನ್ನಿಸ್ತಿತ್ತು.
ಹ್ಮ್
ಹೇಳ್ಬೇಕಂದ್ರೆ ಸುಮಕ್ಕ ಇದಾರಲ್ಲ, ಅವ್ರ ಜೊತೆ ನಾನು ಇದ್ದಿಕ್ಕೆ ನಾನು ಇಷ್ಟು ಓದ್ದೆ ಅಂತ ನನಗನ್ಸ್ತು. ಯಾಕಂದ್ರೆ ಅವರು ಕ್ಲಾಸಲ್ಲಿ ಫಸ್ಟ್ ಇದ್ರು ಎಲ್ಲಾದ್ರಲ್ಲೂ, ಇಂಗ್ಲೀಷಲ್ಲಾಗ್ಲಿ ಅಂದ್ರೆ ಮೀನ್ಸ್ ಎಲ್ಲದ್ರಲ್ಲೂ ಚೆನ್ನಾಗಿ ಓದ್ತಾ ಇದ್ರು.
ಹ್ಮ್ ಹ್ಮ್
ಪ್ರಾಕ್ಟಿಕಲ್ ಅಲ್ಲಿ ಇರ್ಬೋದು, ಥಿಯರಿಲಿ ಇರ್ಬೋದು, ಚೆನ್ನಾಗಿ ಅವ್ರದ್ದು ಪ್ರಿಪೇರ್ಸ್ ಚೆನ್ನಾಗಿತ್ತು. ಚೆನ್ನಾಗಿ ಅವ್ರು ಹೇಗೆ ಓದೋದು ಮೆಥಡ್ನ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು ನನಗೆ.
ಹ್ಮ್
ನಿಜ ನಮ್ಗೆ ಟೀಚರ್ಸ್ ಸ್ಕೂಲಲ್ಲಿ ಇದ್ದಾಗ ಈ ತರ ಹೇಳ್ಕೊಟ್ಬಿಟ್ಟಿದ್ರೆ ನಾನು ಚೆನ್ನಾಗಿ ಓದ್ತಿದ್ನೇನೋ ಅಂತ ನನ್ ಮನ್ಸಿಗೆ ಅನ್ನಿಸ್ತು ಪರ್ಸನಲ್ ಆಗಿ.
ಹ್ಮ್
ತುಂಬಾ ಚೆನ್ನಾಗಿ ಅವ್ರು ನನ್ಗಿಂತ ದೊಡ್ಡೋರು ಅಂತ ಹೇಳಿದ್ರು ಫಸ್ಟ್. ಹೌದು ನಿಜ, ಅದು ನಮ್ ಕ್ಲಾಸಲ್ಲಿ ಎಲ್ರಿಗಿಂತ ದೊಡ್ಡವ್ರು ಅವ್ರು.
ಹ್ಮ್
ನಿಜ ಅವ್ರು ನನ್ಗೆ ಒಳ್ಳೆ ಮಾರ್ಗ ಹಾಕಿದ್ರು, ಮಾರ್ಗದರ್ಶನಿ ಅಂತ ಹೇಳ್ಬೋದು. ತಂಗಿ ತರ ಟ್ರೀಟ್ ಮಾಡ್ಕೊಂಡು ನನ್ಗೆ ಏನೇ ಗೊತ್ತಿಲ್ಲ ಅಂದ್ರುನು ಪ್ರತಿ ಒಂದ್ ವಿಷಯದಲ್ಲೂ ನನ್ಗೆ ಓದಕ್ ಆಗ್ತಾ ಇಲ್ಲ ಅಕ್ಕ, ನನ್ಗೆ ಒಂಥರ ಇರಿಟೇಷನ್ ಆಯ್ತೈತೆ, ನನ್ಗೆ ಬಿಟ್ಟೋಗೋಣ ಅನ್ನಿಸ್ತೈತೆ, ನನ್ಗೆ ಆಯ್ತಾ ಇಲ್ಲ ಅಂತ ನಾನು ಎಷ್ಟೋ ಸಲ ಹೇಳ್ಕೊಂಡಿದ್ದೀನಿ ಅವ್ರ ಹತ್ರ. ನಿಜವಾಗ್ಲೂ ಅವ್ರು ನನಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ ಓದೋ ವಿಷಯದಲ್ಲಿ. ಇಂಗ್ಲೀಷ್ ಅಂತ ಏನೋ ಹೇಳಕ್ಕಾಗಲ್ಲ, ಈ ಕಡೆ Kannada ಅಂತಾನು ಹೇಳಕ್ಕಾಗಲ್ಲ. ನಾವ್ ಕನ್ನಡದಲ್ಲೂ ಬರೀಬೋದು ಆಪ್ಷನ್ ಇತ್ತು, ಬಟ್ ಆದ್ರೆ ನಾವೆಲ್ಲರೂ ಇಂಗ್ಲೀಷಲ್ಲೇ ಟ್ರೈ ಮಾಡ್ತಿದ್ವಿ.
ಹ್ಮ್
ಯಾಕಂತಂದ್ರೆ ನಾವ್ ಇಂಗ್ಲೀಷಲ್ಲಿ ಟ್ರೈ ಮಾಡಿದ್ರೆ Kannada ನಾವ್ ಯಾವಾಗ್ಲೂ ಬರ್ದೇ ಬರ್ತೀವಿ, ಅದ್ ನಮ್ಮ ಮಾತೃಭಾಷೆ ನಾವ್ ಬರಿತೀವಿ.
ಹ್ಮ್
ಬಟ್ ಇಂಗ್ಲೀಷ್ ಎಲ್ರಿಗೂ ಟಫ್ ಅಂತ ಅನ್ಸೋದು. ಹಂಗಾಗಿ ನಾವು ಇಂಗ್ಲೀಷಲ್ಲೇ ಬರೆಯಕ್ ಟ್ರೈ ಮಾಡ್ತಿದ್ವಿ.
ಹ್ಮ್
ತುಂಬಾ ನಾನು ಇಂಗ್ಲೀಷಲ್ಲೇ ಅವ್ರ ಹತ್ರ ಹೇಳಿಸ್ಕೊಂಡು ಬರ್ದು ಬರ್ದು ಟ್ರೈ ಮಾಡಿ ಓದಿ ಆಮೇಲೆ ನಾನು ಬರೆಯಕ್ಕೆಲ್ಲ ಸ್ವಲ್ಪ ಬರ್ತಿತ್ತು.
ಹ್ಮ್
ಹಂಗಾಗಿ ನನ್ಗೆ ಅವರು ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ.
ಹ್ಮ್
ಆ ನನ್ಗೆ ಏನೇ ಗೊತ್ತಾಗ್ಲಿಲ್ಲ ಅಂದ್ರೂ ನಾನು ಅವ್ರನ್ನೇ ಕೇಳ್ತಿದ್ದೆ. ಅವ್ರು ನನ್ಗೆ ಈಸಿ ಮೆಥಡ್ ಅಲ್ಲಿ ಹೇಳ್ಕೊಡ್ತಿದ್ರು.
ಹ್ಮ್
ಆಲ್ಮೋಸ್ಟ್ ನಾನು ಎಲ್ಲಾ ಟೆಸ್ಟ್ ಅಲ್ಲೂ ಪಾಸ್ ಆಯ್ತಿದ್ದೆ. ಫೈನಲ್ ಎಕ್ಸಾಮ್ ಅಲ್ಲೂ ಕೂಡ ನಾನು ಪಾಸ್ ಆಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್.
ಹಾಗೇನೆ ತಾವು ಈಗ ಪ್ರಾಕ್ಟಿಕಲ್ನ ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಥೆರಪಿಯನ್ನು ಪಡ್ಕೊಳ್ಳಿಕ್ಕೆ ಬಂದಿರ್ತಾರಂಥ ರೋಗಿಗಳಾಗಿರ್ಬೋದು ಅಥವಾ ಥೆರಪಿಯ ಅವಶ್ಯಕತೆ ಇರುವಂಥವ್ರು ತಮ್ಮ ಮುಖಾಂತರ ಈ ಒಂದು ಥೆರಪಿಯನ್ನು ಪಡೆದಂಥ ಸಂದರ್ಭದಲ್ಲಿ, ಈ ಪ್ರಾಕ್ಟಿಕಲನ್ನು ತಾವು ಮಾಡಿದಂಥ ಸಂದರ್ಭದಲ್ಲಿ ಅವರು ನಿಮ್ಮ ಜೊತೆ ಯಾವ ರೀತಿಯ ಒಂದು ಭಾವನೆಯನ್ನು ವ್ಯಕ್ತಪಡಿಸ್ತಾ ಇದ್ರು? ಅವ್ರ ಜೊತೆ ನಿಮ್ಮ ಅನುಭವ ಹೇಗಿತ್ತು?
ಪೇಷಂಟ್ ಅಂತಂದ್ಮೇಲೆ ಅವ್ರು ಬಂದ ತಕ್ಷಣ ನಾವು ಅವರಿಗೆ ರೆಸ್ಪೆಕ್ಟ್ ಕೊಡ್ಬೇಕು.
ಹ್ಮ್
ಮತ್ತೆ ಫಸ್ಟ್ ಅವ್ರನ್ನ ಯೋಗಕ್ಷೇಮನ ವಿಚಾರಿಸ್ಕೋಬೇಕು. ನಾವು ಒಂದ್ ಟ್ರೀಟ್ಮೆಂಟ್ ನಾವ್ ಕೊಡ್ತಿದೀವಿ ಅಂತಂದ್ರೆ ಅದ್ರ ಬಗ್ಗೆ ನಾವು ಇನ್ಫಾರ್ಮೇಶನ್ ಕೊಡ್ಬೇಕು, ಕೌನ್ಸೆಲಿಂಗ್ ಮಾಡೋದಿರುತ್ತೆ, ಅದೆಲ್ಲ ತರಾನು ಇರುತ್ತೆ.
ಹ್ಮ್
ಅವ್ರ ಬಗ್ಗೆ ನಾವು ತಿಳ್ಕೊಬೇಕು, ನಮ್ ಬಗ್ಗೆ ಅವರು ತಿಳ್ಕೊಬೇಕು. ಈಗ ನಾವ್ ಒಂದ್ ಟ್ರೀಟ್ಮೆಂಟ್ ಕೊಡ್ತಿದೀವಿ ಅಂದ್ರೆ ನಾವ್ ಸಡನ್ ಆಗಿ ಕೊಡಕ್ಕಾಗಲ್ಲ. ಇದು ಮಾಮೂಲಿ ನಾರ್ಮಲ್ ಟ್ರೀಟ್ಮೆಂಟ್ ಅಲ್ಲ ಇದು, ಇದ್ರಲ್ಲಿ ತುಂಬಾ ರೂಲ್ಸ್ ರೆಗ್ಯುಲೇಷನ್ಸ್ ಜಾಸ್ತಿನೇ ಇರುತ್ತೆ.
ಹೌದು.
ಹಂಗಾಗಿ ಅವರಿಗೆ ನಾವು ಫಸ್ಟ್ ಕೌನ್ಸಲಿಂಗ್ ಮಾಡ್ಬೇಕು. ಅವ್ರಿಗೆ ಈ ತರ ನಾವ್ ಈ ತರ ಟ್ರೀಟ್ಮೆಂಟ್ ಕೊಡ್ತಿದೀವಿ ಅಂದ್ರೆ ನೀವ್ ಯಾಕೆ ಈ ತರ ಟ್ರೀಟ್ಮೆಂಟ್ ಕೊಡ್ತಿದ್ದೀರಾ, ನನ್ಗೆ ಅಂತದ್ ಏನಾಗಿದೆ ಅಂತ ಅವ್ರು ನಮ್ನ ಕೇಳ್ಬೋದು. ನಾವ್ ಅದಕ್ಕಾಗಿ ನಾವ್ ಫಸ್ಟ್ ಅದನ್ನ ತಿಳ್ಕೊಬೇಕು.
ಹ್ಮ್
ನಮ್ಗೆ ಒಂದು ಬುಕ್ ಕೊಟ್ಟಿದ್ದಾರೆ, ಅಲ್ಲಿ ಓದಿ ತಿಳ್ಕೊಬೇಕು.
ಹ್ಮ್
ಓದಿ ತಿಳ್ಕೊಬೋದು, ಮತ್ತೆ ಇನ್ನೂ ಒಂದ್ ಸ್ವಲ್ಪ ಜನರಲ್ ನಾಲೆಜ್ ಆದ್ರೂನು ನಾವ್ ಹೇಳ್ಬೋದು.
ಹ್ಮ್
ನಮ್ಗೆ ಥೆರಪಿಸ್ಟ್ಗಳೆಲ್ಲ ಹೇಳ್ಕೊಟ್ಟಿದ್ದಾರೆ. ಹಂಗಾಗಿ ಅವ್ರ ಜೊತೆ ನಾವು ಮಾತಾಡಿ ಫಸ್ಟ್ ನಮ್ಮ ಮಾತು ಹೇಗಿರ್ಬೇಕು ಅಂದ್ರೆ ಅವ್ರ ಜೊತೆ ಸಲಿಗೆ ಅಂದ್ರೆ ಒಳ್ಳೆ ರೀತಿ ಮಾತಾಡ್ಬೇಕು.
ಹ್ಮ್
ಯಾವ್ದೇ ರೀತಿ ನಾವು ಪೇಷಂಟ್ ಮೇಲೆ ಕೂಗಾಡ್ಬಾರ್ದು, ಮತ್ತೆ ಕಿರ್ಚಾಡ್ಬಾರ್ದು.
ಹ್ಮ್
ಯಾಕೆಂದ್ರೆ ನಾವು ಇವಾಗ ಅವರು ನಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಳಕ್ ಬಂದಿರ್ತಾರೆ, ಅವ್ರ ಜೊತೆ ನಾವು ಪ್ರೀತಿಯಿಂದ ಇರ್ಬೇಕು.
ಹ್ಮ್
ಆಗ್ಲೇ ಅವರು ನಮ್ ಜೊತೆ ಪ್ರೀತಿಯಿಂದ ಇರಕ್ಕಾಗೋದು.
ಹ್ಮ್
ಅವಾಗ ಅವ್ರ ಬಗ್ಗೆ ನಾವ್ ಏನು ಅಂತ ಹೇಳಿ ಸೂಕ್ಷ್ಮವಾಗಿ ತಿಳ್ಕೊಬಹುದು.
ಹ್ಮ್
ಒಂದ್ ಟ್ರೀಟ್ಮೆಂಟ್ ಅಂದ ತಕ್ಷಣ ಒಬ್ಬೊಬ್ರಿಗೆ ಏನ್ ಈ ತರ ಎಲ್ಲ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಅನ್ಕೋತಾರೆ. ಬಟ್ ಅದ್ರ ಬಗ್ಗೆ ನಾವು ವಿವರವಾಗಿ ಈ ತರ ಅಲ್ಲ ಈ ತರ ಅಂತ ಹೇಳ್ದಾಗ್ಲೇನೆ ಪೇಷಂಟ್ ಅರ್ಥ ಮಾಡ್ಕೋತಾರೆ.
ಹ್ಮ್
ಅದ್ರಲ್ಲೂ ನಾವು ತುಂಬಾ ಸಮಾಧಾನವಾಗಿರ್ಬೇಕು. ಅವ್ರು ಏನೇ ರಿಯಾಕ್ಟ್ ಮಾಡಿದ್ರು ನಾವ್ ಅದಕ್ಕೆ ರಿಯಾಕ್ಟ್ ಮಾಡ್ಬಾರ್ದು.
ಹ್ಮ್ ಹ್ಮ್
ಆಯ್ತು ಸರ್, ತಪ್ಪಾದ್ರುನು ಸರ್ ಸಾರಿ ಸರ್ ಅಂತ ಕೇಳಿ ನಾವ್ ಅವ್ರ ಹತ್ರ ಕನ್ವಿನ್ಸ್ ಮಾಡ್ಕೋಬೇಕು. ಏನೇ ಇದ್ರೂನು ಪೇಷಂಟ್ ಜೊತೆ ನಮ್ ಕಮ್ಯುನಿಕೇಶನ್ ಒಳ್ಳೆ ರೀತಿ ಇರ್ಬೇಕು, ಚೆನ್ನಾಗಿರ್ಬೇಕು ಅಂತ ಸರ್.
ಹ್ಮ್ ಹಾಗಿದ್ರೆ ಸುಮಲತಾರೆ, ತಾವು ಐದು ತಿಂಗಳ ಕಾಲ ನಮ್ಮ Saragur ಇನ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯಲ್ಲಿ ಇದ್ಕೊಂಡು ಈ ಪಂಚಕರ್ಮ ತರಬೇತಿ ಮತ್ತು ಯೋಗ ಬೇಸಿಕ್ ಕೋರ್ಸನ್ನು ಮುಗಿಸಿದಂಥ ಸಂದರ್ಭದಲ್ಲಿ, ಈ ಐದು ತಿಂಗಳ ಅವಧಿಯಲ್ಲಿ ಒಟ್ಟಾರೆಯಾಗಿ ನೀವು ಹಿಂದಿನ ಜೀವನವನ್ನು ಗಮನಿಸಿದಂಥ ಸಂದರ್ಭದಲ್ಲಿ ಈ ಕೋರ್ಸು ತಮ್ಮಲ್ಲಿ ಎಷ್ಟೆಲ್ಲ ಬದಲಾವಣೆಯನ್ನು ತಂದಿತ್ತು?
ತುಂಬಾ ಬದಲಾವಣೆ ತಂದಿತ್ತು ಸರ್ ನನ್ನ ಲೈಫಲ್ಲಿ.
ಹ್ಮ್
ಅಂದ್ರೆ ನಾನು ಈ ತರ ಕಷ್ಟ ಸುಖ ಅಂತ ಅನ್ನೋದು ಎರಡೂ ಸಮಾನವಾಗಿರ್ಬೇಕು ಅಂತಂದ್ರೆ ಅದು ನಿಜ ಅಂತ ಅನ್ನಿಸ್ತು ಸರ್.
ಹ್ಮ್
ಅಂತಂದ್ರೆ ಐದು ವರ್ಷ ನಾನು ಮನೇಲಿ ಹೆಂಗ್ ಕಾಲ ಕಳೆದ್ನೋ ಏನೋ ಅಂತ ಗೊತ್ತಿಲ್ಲ.
ಹ್ಮ್
ಆದ್ರೆ ಅದ್ರಂತೆ ಈಗ ಐದು ವರ್ಷದಿಂದ ನಾನು ಏನ್ ಕಷ್ಟ ಬಿದ್ದಿದ್ದೀನಿ ಅಥವಾ ಮನೇಲಿ ಇದ್ದಿದ್ದೀನಿ, ಏನ್ ಕಳ್ಕೊಂಡಿದ್ದೀನಿ, ಅದನ್ನೆಲ್ಲ ಐದ್ ತಿಂಗಳಲ್ಲಿ ಪಡ್ಕೊಂಡಿದ್ದೀನಿ ಅಂತ ಫಸ್ಟ್ ಟೈಮ್ ಅನಿಸ್ತಾ ಇದೆ ಸರ್.
ಹ್ಮ್ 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 ಈಗ ಇಲ್ಲಿ ಐದು ತಿಂಗಳು ತರಬೇತಿಯನ್ನು ಪಡ್ಕೊಂಡು ತಾವು ಬೆಂಗಳೂರಿನಲ್ಲಿ ಒಂದು ತಿಂಗಳ ಕಾಲ ಈಗ ಇಂಟರ್ನ್ಶಿಪ್ ಅನ್ನ ಮಾಡಿದ್ರಿ.
ಹೌದು ಸರ್, ಓದಿ.
ಮುಂದಿನ ದಿನಗಳಲ್ಲಿ ಒಂದು ಉದ್ಯೋಗವನ್ನು ಅರಸಿ ತಾವೊಂದು ತಮ್ಮ ಕೌಶಲ್ಯ ಆಧಾರಿತ ಉದ್ಯೋಗವನ್ನು ಮಾಡ್ತಾ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ತಾ ಇದ್ದೀರಾ.
ಎಸ್ ಸರ್.
ಇದು ಎಷ್ಟು ತಮಗೆ ಖುಷಿಯನ್ನು ನೀಡಿದೆ?
ಹ್ಮ್
ತಮ್ಮ ಮುಂದಿನ ವೃತ್ತಿ ಜೀವನದ ಕುರಿತು ಮಾಹಿತಿಯನ್ನು ಹಂಚ್ಕೊಳ್ಳಿ.
ಸರ್, ಇದು ಥೆರಪಿಸ್ಟ್ ಬಂದು ಸರ್ ತುಂಬಾ ಬಹಳ ಬೇಡಿಕೆ ಇದೆ ಸರ್.
ಹೌದು.
ಅದ್ರಲ್ಲೂ ಬ್ಯಾಂಗ್ಳೂರಲ್ಲಿ ತುಂಬಾ ಬೇಡಿಕೆ ಇದೆ ಸರ್.
ಹ್ಮ್
ಮೈಸೂರಲ್ಲಿ ಅಷ್ಟಕ್ಕಷ್ಟೇ. ಅಂತಂದ್ರೆ ನಮ್ಮನ್ನ ಡಾಕ್ಟರ್ಸ್ ಬಂದು ಇಂಟರ್ವ್ಯೂ ಮಾಡ್ಬೇಕಾದ್ರೆ ತುಂಬಾ ಹೇಳ್ತಾರೆ ಸರ್, ಇದಕ್ಕೆ ತುಂಬಾ ಬೇಡಿಕೆ ಇದೆ ಅಂತ.
ಹ್ಮ್
ಆದ್ರೆ ಅದರಂತೆ ನಮಗೂ ಗೊತ್ತಿದೆ ಸರ್.
ಹ್ಮ್
ಅಂತಂದ್ರೆ ನಾವು ಓವರ್ ಆಗಿ ಏನೋ ಆತರ ಅಕ್ಸೆಪ್ಟ್ ಮಾಡಬಾರ್ದು.
ಹ್ಮ್
ಮತ್ತೆ ಈ ಜಾಬ್ ಅಲ್ಲಿ ಹೋಗ್ಬೇಕಾದ್ರೆ ನಮ್ಗೆ ಸ್ಯಾಲ್ರಿ ಸಿಗುತ್ತೆ ಸರ್, ಮತ್ತೆ ಫುಡ್ ಅಕಾಮಿಡೇಷನ್ ಎಲ್ಲ ಇರುತ್ತೆ ಸರ್.
ಹ್ಮ್
ಹಂಗಾಗಿ ಚೆನ್ನಾಗಿದೆ ನಮ್ಗೆ. ನಾವು ಒಳ್ಳೆ ಬೇಸಿಕ್ ಆಗಿ ಕಲ್ತ್ಕೊಂಡಿದೀವಿ.
ಹ್ಮ್ ಹ್ಮ್
ಇವಾಗ ಮುಂದೆ ರೋಗಿಗಳಿಗೆ ನಾವು ಅದನ್ನ ಪ್ರಯೋಗ ಮಾಡಕ್ ಹೋಗ್ತಾ ಇದೀವಿ.
ಹ್ಮ್ ಹ್ಮ್ ಈಗ ಶಿಕ್ಷಣ ಮುಗಿಸಿ ನಾಲ್ಕೈದು ವರ್ಷಗಳ ಕಾಲ ಮನೆಯಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡ್ಕೊಂಡಿದ್ರಿ.
ಚೆನ್ನಾಗಿರ್ಬೇಕು ಅಂತ ಅನ್ಸುತ್ತೆ.
ಈಗ ಒಂದು ಉನ್ನತ ಕೌಶಲ್ಯವನ್ನು ಬೆಳೆಸ್ಕೊಂಡು ಈಗೊಂದು ವೃತ್ತಿಪರತೆಯನ್ನು ಹೆಚ್ಚಿಸ್ಕೊಂಡು ಒಂದು ಉದ್ಯೋಗವನ್ನು ಮಾಡ್ಲಿಕ್ಕೆ ಕೊಡ್ತಾ ಒಂದು ಭವಿಷ್ಯವನ್ನು ರೂಪಿಸ್ಕೊಳ್ತಾ ಇದ್ದೀರಾ.
ಹೌದು ಸರ್. ಹೌದು ಹೌದು.
ತಮ್ಮ ತಂದೆ ತಾಯಿಗಳಿಗೆ ಇದನ್ನೆಲ್ಲ ಕಂಡು ಎಷ್ಟು ಖುಷಿಯಾಗಿದೆ?
ನಮ್ ತಂದೆ ತಾಯಿಗಳಿಗೆ ತುಂಬಾ ಖುಷಿಯಾಗಿದೆ ಸರ್.
ಹ್ಮ್
ಅಂತಂದ್ರೆ ಫಸ್ಟ್ ನಾನು ಹೇಳಲಿಲ್ಲ ಸರ್.
ಹ್ಮ್
ಫಸ್ಟ್ ನಮ್ಮ ಅಮ್ಮನ್ ಕರ್ಕೊಬಂದು ಇಂಟ್ರಡ್ಯೂಸ್ ಮಾಡಿಸ್ಬಿಟ್ಟು, ಸರಿ ನಾನು ಫಸ್ಟ್ ಬಂದಾಗ ಅವರು ಫ್ಯಾಮಿಲಿ ಅವ್ರನ್ನ ಕರ್ಕೊ ಬರ್ಬೇಕು, ತಂದೆ ಅಥವಾ ತಾಯಿ ಅವ್ರನ್ನ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾನು ಫಸ್ಟ್ ಟೈಮ್ ಬಂದು ನಮ್ಮ ಅಮ್ಮ ಅಪ್ಪ ಇಬ್ರು ದೇವಸ್ಥಾನಕ್ಕೆ ಹೊರಟೋಗಿದ್ರು.
ಹ್ಮ್
ಅಂದ್ರೆ ಇಲ್ಲಿಗೆ ಇಂಟರ್ವ್ಯೂ ಕರೆದಾಗ.
ಹ್ಮ್.
ಆಮೇಲೆ ಇನ್ನೊಂದ್ ಟೈಮ್ ಬಂದು ಕರ್ಕೊಂಡ್ ಬಂದು ನಾನು ಜಾಯ್ನ್ ಆದೆ ಸರ್ ಅಲ್ಲಿಗೆ. ಆಮೇಲೆ ಇವಾಗ ನನ್ಗೆ ಈ ತರ ಜಾಬ್ ಆಗಿದೆ, ಹೋಗ್ತಾ ಇದೀನಿ ನಾನು ಅಂತ ಹೇಳಿದಾಗ ತುಂಬಾ ಖುಷಿ ಪಟ್ರು ಅವರು. ಮತ್ತೆ ನಾವು ಈಗ ನಮ್ಗೆ ಫುಡ್ ಅಕಾಮಡೇಶನ್ ಅಂತ ಹೇಳಿದ್ರಲ್ಲ ಸರ್, ಅವಾಗ ಬರ್ತೀವಿ ನಾವು, ಯಾವ ತರ ಇದೆ ಏನು ಎತ್ತ ಅಂತ ಎಲ್ಲಾನು ವಿಚಾರಿಸಿದ್ರು ಸರ್. ಮತ್ತೆ ನಾವು ಓದೋದ್ರಲ್ಲಾಗ್ಲಿ ಪಾಸ್ ಆಗಿರೋದ್ರಲ್ಲಾಗ್ಲಿ ಅದೆಲ್ಲ ಹೇಳ್ದೆ. ಆಮೇಲೆ ತುಂಬಾ ಖುಷಿ ಆಯ್ತು. ಅಂದ್ರೆ ಇಷ್ಟ ದಿನ ಮನೇಲಿ ಇದ್ದಕ್ಕೂ ನೀನು ಪರವಾಗಿಲ್ಲ ಅಂತಂದ್ರೆ ಬೇರೆಯವರು ಹೆಂಗೋ ಏನೋ ಗೊತ್ತಿಲ್ಲ, ಅಂದ್ರೆ ನೀನು ಓದಿ ಪಾಸ್ ಮಾಡಿದೆ ಎಲ್ಲ ಫಸ್ಟ್ನೇದ್ರಲ್ಲಿ ಅಂತ ತುಂಬಾ ಖುಷಿ ಪಟ್ರು. ಮತ್ತೆ ನಮ್ಗೆ ಹೇಳ್ಕೊಟ್ರಂತ ಗುರುಗಳು ಪ್ರಶಾಂತ್ ಸರ್ನ, ಸುಧಾರಾಣಿ ಮ್ಯಾಮ್ನ, ನಾವ್ SVYM ಸಂಸ್ಥೆಯಲ್ಲಿ ನಮ್ಗೆ ಯಾರೆಲ್ಲ ಸಹಕಾರ ಮಾಡಿದಾರೆ ಅವ್ರನ್ನ ಯಾರು ಮರೆಯಲ್ಲ. ಆ ಯೋಗದಲ್ಲಿ ನಮ್ಮ ಶ್ರೀ ಗೌರಿ ಮ್ಯಾಮು ಅವ್ರು ಹೇಳೋರು ಬೆಳಗಿನ ಆರು ಗಂಟೆಗೆ ಬರ್ಬೇಕು ಅಂತ ಹೇಳೋರು. ನಮ್ ಕೈಲಿ ಎದ್ದು ಅಂದ್ರೆ ಅದು ಫಸ್ಟ್ ಇಂದ ರೂಢಿ ಇದ್ರೆ ಅದು ಸರಿ ಹೋಗ್ತಿತ್ತು ಸರ್. ನಮ್ಗೆ ರೂಢಿ ಇರ್ಲಿಲ್ವಲ್ಲ, ಏನಪ್ಪಾ ಇದು ಯೋಗ ಮಾಡ್ಬೇಕು ಅಂತ ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಿತ್ತು ಹೋಗ್ಬೇಕು ಅಂತ. ಆಮೇಲೆ ಹೋಗ್ತಾ ಹೋಗ್ತಾ ರೂಢಿಯಾಗಿ ಸರಿ ಆಯ್ತು ಸರ್. ಅದ್ರಲ್ಲಿ ಪಂಚಕರ್ಮದಲ್ಲಿ ಯೋಗನು ಮೇನ್ ಅಂತ ಗೊತ್ತಾಯ್ತು.
ಹಾಗೇನೆ ಅಶ್ವಿತಾ ಅವರೇ, ಈಗ ತಮ್ಮ ಒಂದು ಬ್ಯಾಚ್ ನಲ್ಲಿ ಒಂದು ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಕೋರ್ಸನ್ನು ಪಡ್ಕೊಂಡ್ರಿ. ಈಗ ತಮ್ಮನ್ನು ಸಹಿತ ಬೇರೆ ಬೇರೆ ವಿದ್ಯಾರ್ಥಿಗಳಿಗೆಲ್ಲ ಎಲ್ಲೆಲ್ಲೆಲ್ಲ ಉದ್ಯೋಗಾವಕಾಶಗಳು ಸಿಕ್ಕಿದೆ, ಮತ್ತು ಈ ಉದ್ಯೋಗಾವಕಾಶಗಳನ್ನ ಮಾಡ್ಕೊಳ್ತಾ ಭವಿಷ್ಯದಲ್ಲಿ ಇನ್ನೇನೆಲ್ಲ ಅವಕಾಶಗಳು ತಮ್ಮ ಈ ವೃತ್ತಿಯಲ್ಲಿ ಸಿಗ್ಬೋದು?
ಸರ್, ಇವಾಗ ಇಂಟರ್ವ್ಯೂ ಅಂತ ಮಾಡಿದ್ರು. ಇವಾಗ ಎಕ್ಸಾಮ್ ಎಲ್ಲ ಮುಗೀತು ನಮ್ದು, ಥಿಯರಿ ಎಕ್ಸಾಮು, ಪ್ರಾಕ್ಟಿಕಲ್ ಎಕ್ಸಾಮು ಎಲ್ಲ ಮುಗೀತು. ಮತ್ತೆ ಇಂಟರ್ವ್ಯೂ ಅಂತ ಹೇಳಿ ನಮ್ಮ ಬೆಂಗಳೂರಲ್ಲಿ ಇವಾಗ ನಮ್ಮ ಟಿ ಡಿ ಯುಗೆ ಟೈಅಪ್ ಆಗಿರುತ್ತೆ. ಅವರು ಸುಮ್ ಸುಮ್ನೆ ಒಂದು ಇದಕ್ಕೆ ನಮ್ನ ಕಳ್ಸ್ಕೊಡಲ್ಲ. ಎಲ್ಲಿ ನಮ್ಗೆ ಸೇಫ್ಟಿ ಇರುತ್ತೆ ಮತ್ತೆ ಯಾವ ಜಾಗದಲ್ಲಿ ನಾವು ವರ್ಕ್ ಮಾಡ್ಬೇಕು ಅಂತ ಅವ್ರ ಕಾನ್ಫಿಡೆಂಟ್ ಇರುತ್ತೋ ಆ ಪ್ಲೇಸ್ ಗಳಿಗೆ ಅವ್ರ ಜೊತೆ ಟೈಅಪ್ ಆಗಿರೋ ಅಂತ ಅವ್ರು ಗೊತ್ತಿರೋ ಅಂತ ಹಾಸ್ಪಿಟಲ್ಗೆ, ಒಳ್ಳೊಳ್ಳೆ ಹಾಸ್ಪಿಟಲ್ಗೆ ನಮ್ನ ಕಳ್ಸ್ಕೊಡ್ತಾರೆ. ಇಂಟರ್ವ್ಯೂಗೆ ಬಂದಿದ್ರು, ನಾವ್ ಇಂಟರ್ವ್ಯೂ ಎಲ್ಲ ಅಟೆಂಡ್ ಮಾಡಿದ್ವಿ, ತುಂಬಾ ಚೆನ್ನಾಗಿ ಇಂಟರ್ವ್ಯೂ ಎಲ್ಲ ತಗೊಂಡ್ರು. ಹಂಗಾಗಿ ನಾವೆಲ್ಲ ಇಂಟರ್ವ್ಯೂ ಎಲ್ಲ ಚೆನ್ನಾಗ್ ಮಾತಾಡಿದ್ವಿ. ಎಲ್ಲಾರು ಅಷ್ಟೇನೆ. ಎಂ ಎಸ್ ರಾಮಯ್ಯ ಹಾಸ್ಪಿಟಲ್ ಅಂತ ಇದೆ, ಆ ಹಾಸ್ಪಿಟಲ್ ಇಂದ ಬಂದಿದ್ರು. ಮತ್ತೆ ಶೀಲಾವತಿ ಮೇಡಮ್ ಅಂತ ಹೇಳಿ ಇಲ್ಲಿ ಚನ್ನಸಂದ್ರದಿಂದ ಬಂದಿದ್ರು. ಆಮೇಲೆ ಗಿರೀಶ್ ಸರ್ ಇದಾರಲ್ಲ, ಅವ್ರದ್ದು ಓನ್ ಕ್ಲಿನಿಕ್ ಇದೆ, ಅವ್ರ ಜೊತೆ ಇನ್ನೊಂದು ಟೈಅಪ್ ಆಗಿದೆ. ಆ ಹಾಸ್ಪಿಟಲ್ ಹೊಸ ಹಾಸ್ಪಿಟಲ್ ಇನ್ನೂ ಓಪನ್ ಆಗಿಲ್ಲ, ಬಟ್ ಅಲ್ಲಿಗೂ ತಗೊಂಡಿದ್ದಾರೆ. ಮತ್ತೆ ಶತ ಶತಾಯು ಅಂತ ಹೇಳಿ ಅಲ್ಲೊಂದ್ ಫೈವ್ ಮೆಂಬರ್ಸ್ ಸಿಕ್ಸ್ ಮೆಂಬರ್ಸ್ ತಗೊಂಡಿದ್ದಾರೆ. ಮತ್ತೆ ತುಂಬಾ ಚೆನ್ನಾಗಿತ್ತು ಇಂಟರ್ವ್ಯೂ ಎಲ್ಲ. ಮತ್ತೆ ಈ ಸತಿ ಇಷ್ಟು ವರ್ಷದಲ್ಲಿ ಅವರೇ ಸೆಲೆಕ್ಟ್ ಮಾಡಿ ಇಲ್ಲಿಗೆ ಹೋಗಿ ಅಂತ ಹೇಳ್ತಿದ್ರು. ಬಟ್ ಆದ್ರೆ ಈ ವರ್ಷ ನಮಗೇನೆ ಸ್ಟೂಡೆಂಟ್ ಗೆ ಆಪ್ಷನ್ ಕೊಟ್ಟಿದ್ರು, ನಿಮ್ಗೆ ಯಾರ್ ಜೊತೆಗೆ ಹೋಗ್ಬೇಕು ಅನ್ಸುತ್ತೆ ಅಂದ್ರೆ ಫ್ರೆಂಡ್ಸ್. ಇವಾಗ ಹೇಳ್ಬೇಕಂದ್ರೆ ಫ್ರೆಂಡ್ಸ್ ನ ಬಿಟ್ಟು ಯಾರು ಹೋಗೋದೇ ಇಲ್ಲ. ಕೋರ್ಸ್ ಬರ್ಬೇಕಾದ್ರೂ ಜೊತೆಗೆ ಇರ್ತೀವಿ ಆರ್ ತಿಂಗ್ಳವರೆಗೂ, ಮತ್ತೆ ಕೆಲ್ಸಕ್ಕೆ ಹೋಗ್ಬೇಕಾದಾಗ ದೂರ ಆಗ್ಬಿಡ್ತೀವಿ. ಬಟ್ ಅದನ್ನ ಇವ್ರು ಅರ್ಥ ಮಾಡ್ಕೊಂಡು ಏನೋ ಈ ಸತಿ ನಮ್ಗೆ ಆಪ್ಷನ್ ಕೊಟ್ಟಿದ್ರು. ನಾವ್ ನಾವೇನೆ ನಮ್ಗೆ ಎಲ್ಲಿ ಹೋಗ್ಬೇಕು ಅನ್ಸುತ್ತೆ ಜೊತೆ ಜೊತೆಗೆ ಈ ಸತಿ ಆಲ್ಮೋಸ್ಟ್ ಎಲ್ಲ ಫ್ರೆಂಡ್ಸ್ ಫ್ರೆಂಡ್ಸೇ ಹೋಗಿದ್ದಾರೆ. ತುಂಬಾ ಚೆನ್ನಾಗಿತ್ತು ಸೆಲೆಕ್ಷನ್. ಮತ್ತೆ ಇದರಿಂದ ಆಪರ್ಚುನಿಟಿ ಏನು ಅಂತಂದ್ರೆ ಒಳ್ಳೊಳ್ಳೆ ಕಡೆ ಕೆಲಸ ಸಿಕ್ಕಿದೆ, ಒಳ್ಳೊಳ್ಳೆ ದೊಡ್ಡ ದೊಡ್ಡ ಹಾಸ್ಪಿಟಲ್ ಅಲ್ಲಿ ಕೆಲಸ ಸಿಕ್ಕಿದೆ ನಮಗೆ. ಮತ್ತೆ ಸ್ಯಾಲ್ರಿ ಕೂಡ ಪಾಪ ಇವರು ನಮಗೆ ಡಿಮ್ಯಾಂಡ್ ಮಾಡಿ ಕೊಟ್ಟಿದ್ದಾರೆ, ಫಿಫ್ಟೀನ್ ತೌಸಂಡ್ ಸ್ಯಾಲ್ರಿ ಕೊಡ್ಲೇಬೇಕು ಅಂತ ಹೇಳಿ. ಫುಡ್ ಅಕಾಮಡೇಶನ್ ಎಲ್ಲ ಕೇಳಿ ಫಿಫ್ಟೀನ್ ತೌಸಂಡ್ ಸ್ಯಾಲ್ರಿ ಕೊಡ್ಬೇಕು ಅಂತ ಹೇಳಿ ಇವರು ಕೇಳಿದ್ದಾರೆ. ಅವರುನು ಸಹ ಒಪ್ಕೊಂಡಿದ್ದಾರೆ. ಉಡುಪಿಗೂ ಸಹ ಮೂರ್ ಜನ ಹುಡುಗಿರು ಹೋಗಿದ್ದಾರೆ. ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಬೆಂಗಳೂರಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಕೆಲಸ ಸಿಕ್ಕಿದೆ. ಮೂರ್ ಜನ ಹುಡುಗಿರ್ ಮಾತ್ರ ಉಡುಪಿಗೆ ಹೋಗಿದ್ದಾರೆ.
ಅವರು ಸಹ ಇವಾಗ ಡಾಕ್ಟರ್ ಅವರು ಉಡುಪಿಯಲ್ಲಿ ಇದಾರಲ್ಲ, ಅವರೇನೆ ಇವರಿಗೆ ಬಸ್ ಬುಕ್ ಮಾಡಿ ಅವರೇನೆ ಅಲ್ಲಿಗೆ ಬಸ್ ಬುಕ್ ಮಾಡಿ ಕೊಡ್ತಾರೆ, ಕಳ್ಸ್ಕೊಟ್ಟಿದ್ದಾರೆ.
ಹ್ಮ್. ಹ್ಮ್. ಕಳಿಸ್ಕೊಟ್ಟಿದ್ದಾರೆ. ಹ್ಮ್.
ಇವರು ಇಲ್ಲಿಂದ ಹೋಗ್ತಾರೆ ಆ ತರ.
ಹ್ಮ್.
ಮತ್ತೆ ತುಂಬಾ ಚ ಇಂಟರ್ವ್ಯೂ ಎಲ್ಲ ತುಂಬಾ ಚೆನ್ನಾಗ್ ನಡೀತು.
ಹ್ಮ್.
ಎಲ್ರೂನು ನಮ್ ಜೊತೆ ಚೆನ್ನಾಗ್ ಡಿಸ್ಕಸ್ ಮಾಡಿ ಎಲ್ಲಾರೂನು ಕೂಡ ಒಟ್ಟೊಟ್ಟಿಗೆ ಹೋಗಿದೀವಿ. ಒಬ್ಬೊಬ್ರೆ ಹೋದ್ರೆ ಸ್ವಲ್ಪ ಭಯ ಅನ್ನೋದ್ ಇದ್ದೇ ಇರುತ್ತೆ ಯಾರಿಗಾದ್ರು, ಒಬ್ರೇ ಮಾಡ್ಬೇಕು ಒಬ್ರೇ ಮಾಡ್ಬೇಕಾ, ನಮ್ ಜೊತೆಗೆ ಯಾರು ಇಲ್ವಲ್ಲ ಅಂತ. ಬಟ್ ಹಂಗಿಲ್ಲ, ಈ ಸತಿ ಎಲ್ಲಾರು ಜೊತೆ ಜೊತೆಗೆ ಹೋಗಿದ್ದೀವಿ, ಯಾವ್ದೇ ರೀತಿ ಯಾವ ಪ್ರಾಬ್ಲಮ್ ಇಲ್ಲ.
ಹ್ಮ್.
ಇನ್ನೊಂದು ಏನು ಆಪರ್ಚುನಿಟಿ ಅಂತಂದ್ರೆ, ನಾವ್ ಇವಾಗ ಸಿಕ್ಸ್ ಮಂತ್ ಕೋರ್ಸ್ ಮಾಡಿ ಮುಗ್ಸಾಯ್ತು.
ಹ್ಮ್.
ಈಗ ಡಿಪ್ಲೊಮಾ ಅಂತ ಹೇಳಿ ಟೆಂತ್ ಬೇಸ್ ಮೇಲೆನೆ ತಗೋತಿದ್ದಾರೆ, ಟೆಂತ್ ಬೇಸ್ ಮೇಲೆ ಡಿಪ್ಲೊಮಾ ತಗೋತಿದ್ದಾರೆ. ಈಗ ಸಿಕ್ಸ್ ಮಂತ್ ಮಾಡಿದಲ್ವಾ, ಇನ್ ಸಿಕ್ಸ್ ಮಂತ್ ಗೆ ಕೋರ್ಸ್, ಅದಕ್ಕೆ ನಾವು ತರ್ಟಿ ಫೈವ್ ತೌಸಂಡ್ ಕಟ್ಬೇಕು ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್.
ಅದು ಆನ್ಲೈನ್ ಕ್ಲಾಸಸ್ ಇರುತ್ತೆ.
ಹ್ಮ್.
ಅಂದ್ರೆ ನಮಗೆ ಇವಾಗ ಗೌರ್ಮೆಂಟ್ ಜಾಬ್ ಬೇಕು ಅಂದ್ರೆ ಕಂಪಲ್ಸರಿ ಒನ್ ಇಯರ್ ನಮಗೆ ಇದಾಗಿರ್ಬೇಕು, ಟ್ರೈನಿಂಗ್ ಆಗಿರ್ಬೇಕು.
ಹ್ಮ್.
ನಮ್ದು ಸಿಕ್ಸ್ ಮಂತ್ ಆಗಿದೆ ಅಲ್ಲ ಆಲ್ರೆಡಿ, ಇನ್ ಸಿಕ್ಸ್ ಮಂತ್ ಮಾಡ್ಕೊಂಡ್ರೆ ನಮ್ದು ಒನ್ ಇಯರ್ ಕಂಪ್ಲೀಟ್ ಆಗುತ್ತೆ.
ಹ್ಮ್. ಹೌದು.
ಹಾಗಾಗಿ ನಾವು ಇದ್ರಲ್ಲಿ ಸೆಂಟ್ರಲ್ ಗವರ್ನಮೆಂಟ್ ಅಂತ ಹೇಳಿ ಜಾಬ್ಗೆ ತಗೋತಿದ್ದಾರೆ. ಇವಾಗ ತುಂಬಾ ಜನ ಕಮ್ಮಿ ಇದ್ದಾರೆ ಥೆರಪಿಸ್ಟ್ ಅಂತ.
ಹ್ಮ್.
ಅದಕ್ಕೋಸ್ಕರ ಎಲ್ಲಾರ್ನೂ ಇವಾಗ ರೂಲ್ಸ್ ಮಾಡಿದ್ದಾರೆ ಗೌರ್ಮೆಂಟ್ ಇಂದ, ಏನಂತ ಎಲ್ಲಾ ತಾಲೂಕಲ್ಲೂ ಒಬ್ಬೊಬ್ರು ಥೆರಪಿಸ್ಟ್ ಇರ್ಲೇಬೇಕು ಅಂತ ಹೇಳಿ ರೂಲ್ಸ್ ಮಾಡಿದ್ದಾರೆ.
ಹ್ಮ್. ಹ್ಮ್.
ಹಾಗಾಗಿ ಇದನ್ನ ಒಂದು ಇಯರ್ ಕೋರ್ಸ್ ಮಾಡ್ಕೊಂಡ್ರೆ ನಾವು ನಮ್ಗೆ ಫಾರಿನ್ ಹೋಗೋಂತ ಚಾನ್ಸಸ್ ಇರುತ್ತೆ.
ಹ್ಮ್.
ಅಲ್ಲೂ ಕೂಡ ನಮ್ಮ ಇಂಡಿಯಾದಲ್ಲಿನೇ ಮಾಡಿ ಡಾಕ್ಟರ್ಸ್ ಓದಿ ನಮ್ಮ ಇಂಡಿಯಾದಲ್ಲಿ ಅಲ್ಲೋಗಿ ಕ್ಲಿನಿಕ್ ತಗೊಂಡಿರೋರು ಎಷ್ಟೋ ಜನ ಇದ್ದಾರೆ.
ಹ್ಮ್.
ಅವರು ನಮ್ಮ ಇಂಡಿಯಾನ ಬೆಳೆಸ್ಬೇಕು ಅಂತ ಹೇಳಿ ಇಲ್ಲಿರೋ ಮಕ್ಳನ್ನ ಅಲ್ಲಿಗೆ ಈ ಒನ್ ಇಯರ್ ಕೋರ್ಸ್ ಮುಗ್ಸಿರೋರು ನಮ್ಮ ಗಿರಿ ಸರ್ ಹಾಸ್ಪಿಟಲ್ ಅಲ್ಲಿ ಟೈಅಪ್ ಆಗಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಟೈಅಪ್ ಆಗಿರೋದ್ರಿಂದ ಇಲ್ಲಿ ಒನ್ ಇಯರ್ ಕೋರ್ಸ್ ಮುಗ್ಸಿರೋರು ಯಾರ್ಯಾರಿಗೆ ಆಸಕ್ತಿ ಇದೆಯೋ, ನಾವು ದುಬೈಗೆ ಹೋಗ್ಬೇಕು, ಅಲ್ಲೆಲ್ಲ ವರ್ಕ್ ಮಾಡ್ಬೇಕು, ನಮ್ಗೆ ಒಳ್ಳೆ ಸ್ಯಾಲ್ರಿ ಬೇಕು ಅಂತೆಲ್ಲ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದಾರೋ ಅವ್ರಿಗೆಲ್ಲ ಇದೊಂದೊಳ್ಳೆ ಮಾಹಿತಿ ಅಂತ ಹೇಳ್ಬೋದು.
ಹ್ಮ್.
ಇಲ್ಲಿಂದ ಅಲ್ಲಿಗೆ ಅವ್ರನ್ನ ಇವರೇ ಕಳ್ಸ್ಕೊಡ್ತಾರೆ, ಅವರೇ ವೀಸಾ ಪಾಸ್ಪೋರ್ಟ್ ಪ್ರತಿಯೊಂದನ್ನು ಇವರೇ ಕಳ್ಸಿ ಮಾಡಿ ಕಳ್ಸ್ಕೊಡ್ತಾರೆ.
ಹ್ಮ್.
ಅದೊಂದು ಆಪರ್ಚುನಿಟಿ. ಮತ್ತೆ ನಾವು ಒನ್ ಇಯರ್ ಕೋರ್ಸ್ ಮಾಡಿದ್ರೆ ನಮ್ಗೆ ಸೆಂಟ್ರಲ್ ಗವರ್ನಮೆಂಟ್ ಜಾಬ್ ಸಿಗುತ್ತೆ.
ಹ್ಮ್.
ಯಾರಾದ್ರೂ ಒನ್ ಇಯರ್ ಕೋರ್ಸ್ ಮಾಡಿ ಸೆಂಟ್ರಲ್ ಗವರ್ನಮೆಂಟ್ ಜಾಬ್ ತಗೊಳ್ಳೋರು ಇದಾರಾ? ಈ ಆಫರ್ನ ಯಾರಾದ್ರೂ ಬಿಡ್ತಾರಾ?
ಹ್ಮ್.
ಇಂಥ ಒಳ್ಳೆ ಆಫರ್ ಯಾರು ಬಿಡ್ಬಾರ್ದು. ಯಾಕಂದ್ರೆ ಇಂಥ ಚಾನ್ಸ್ ಮತ್ತೆ ನಮಗ್ ಸಿಗುತ್ತೋ ಸಿಗಲ್ವೋ ಗೊತ್ತಿಲ್ಲ.
ಹೌದು.
ಇವಾಗ ತರ್ಟಿ ಫೈವ್ ತೌಸಂಡ್ ಇರ್ಬೋದು, ಮತ್ ಮುಂದಿನ ಜನರೇಷನ್ಗೆ ಎಷ್ಟಾಗ್ಬೋದು? ಮತ್ತೆ ಒನ್ ಇಯರ್ ಕೋರ್ಸ್ ಇರ್ಬೋದು, ಎರಡ ಟೂ ಇಯರ್ಸ್ ಆಗ್ಬೋದು, ಇಲ್ಲ ತ್ರೀ ಇಯರ್ಸ್ ಆಗಿರ್ಬೋದು.
ಹ್ಮ್.
ಬಟ್ ಇರೋ ಆಪರ್ಚುನಿಟಿನ ಯೂಸ್ ಮಾಡ್ಕೋಬೇಕು ಎಲ್ಲಾ ಸ್ಟೂಡೆಂಟನು ಅಂತ ನನ್ನ ಅನಿಸಿಕೆ.
ಹ್ಮ್.
ಈಗ ಹೊಸದಾಗಿ ಸೇರ್ಕೊಳ್ಳೋ ಸ್ಟೂಡೆಂಟ್ಗುನು ಸಹ ಇದನ್ನ ಅಪ್ಡೇಟ್ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ.
ಹ್ಮ್. ಹ್ಮ್. ಹೌದು.
ಅದರಲ್ಲಿ ಒಂದು ಅಂದ್ರೆ ಏನು ಅಂದ್ರೆ ಸರ್, ನಾವು ಇವಾಗ ಜಾಬ್ ಮಾಡ್ತಿರ್ತೀವಲ್ಲ ಅವಾಗ್ಲೇ ಓದ್ಬೋದು ಸರ್ ಆನ್ಲೈನ್ ಅಲ್ಲಿ.
ಹ್ಮ್. ಹ್ಮ್. ಓಕೆ.
ಮತ್ತೆ ಎಕ್ಸಾಮ್ ಎಲ್ಲ ಆನ್ಲೈನ್ ಅಲ್ಲೇ ಬರಿಬೋದು.
ಹ್ಮ್.
ಮತ್ತೆ ನಾವು ಜಾಬ್ ಮಾಡ್ತಿದ್ದಾಗ್ಲೇ ಓದ್ಬೋದು ಸರ್ ಇದು.
ಹ್ಮ್. ಹ್ಮ್.
ಅಂದ್ರೆ ಸಿಕ್ಸ್ ಮಂತ್ ಏನ್ ಕೋರ್ಸ್ ಟ್ರೈನಿಂಗ್ ತಗೊಂಡು
ಇಷ್ಟು ದಿನ ಅಮ್ಮ ಅಪ್ಪ ಅಪ್ಪ ಅಮ್ಮನ ಹತ್ರ
ಹ್ಮ್.
ಆತರ ಏನು ಇದು ಅನ್ನಂಗಿಲ್ಲ, ಮೊಬೈಲ್ ಅಲ್ಲಿ ಆನ್ಲೈನ್ ಕ್ಲಾಸ್ ನ ಕೇಳ್ಬಿಟ್ಟು ಆಮೇಲೆ ಎಕ್ಸಾಮ್ ಬರಿಬೋದು ಅಂತ ಹೇಳಿದ್ದಾರೆ.
ಹ್ಮ್. ಹ್ಮ್. ಅಂದರೆ ವಿದೇಶಕ್ಕೆ ಹಾಂ
ಮತ್ತೆ ಇನ್ನೊಂದು ಇದಕ್ಕೆ ಏಜ್ ಲಿಮಿಟೆಡ್ ಇರೋದಿಲ್ಲ ಸರ್.
ಹಾಂ ಅಂದರೆ ಭವಿಷ್ಯದಲ್ಲಿ ವಿದೇಶಗಳಿಗೂ ಹೋಗೋಂಥ ಅವಕಾಶಗಳನ್ನು ಈ ಕೋರ್ಸ್ ತಮಗೆ ಮಾಡಿಕೊಟ್ಟಿದೆ.
ಹೌದು,
ಅಲ್ಲೂ ಕೂಡ ಹೋಗಿ ವೃತ್ತಿಯನ್ನು ಮಾಡಲಿಕ್ಕೆ ನಮ್ಮ ಭಾರತ
ಇದೆ ಸರ್, ಇದೆ.
ಎಸ್ ಸರ್,
ದೇಶದ ಒಂದು ಆಯುರ್ವೇದ ಮತ್ತು ಪಂಚಕರ್ಮದ ಕೊಡುಗೆ ಏನು, ಅದರ ಮಹತ್ವ ಏನು ಅಂತ ತಿಳಿಸ್ಲಿಕ್ಕೆ ಇದೊಂದು ಕೂಡ ಅವಕಾಶ ಆಗಿದೆ.
ಹೌದು ಸರ್.
ಹೌದು ಎಷ್ಟೋ ಜನ ಓದ್ಲಿಕ್ಕೆ ಅಲ್ಲಿಗೆ ಹೋಗ್ತಾರೆ.
ಹ್ಮ್ ಹ್ಮ್. ಹೌದು.
ಆ ನಾವು ಇಲ್ಲಿಂದ ಕಲ್ತು ನಾವ್ ಅಲ್ಲಿಗೆ ಹೋಗಿ ಕೆಲ್ಸ ಮಾಡ್ತೀವಂದ್ರೆ ಅದೊಂದ್ ಹೆಮ್ಮೆ. ನಮ್ಮ ಇಂಡಿಯಾದಲ್ಲಿ ನಾವ್ ಕಲ್ತಿದೀವಿ, ನಾವ್ ಅಲ್ಲೋಗಿ ತೋರ್ಸ್ಕೊಡ್ತಿದೀವಿ ಎಲ್ರಿಗೂ ಅಂತಂದ್ರೆ ಎಲ್ಲರೂ ತುಂಬಾ ಜನ ಹೇಳ್ತಾರೆ, ಏನ್ ನಮ್ ದೇಶದಲ್ಲಿ ಎಜುಕೇಶನ್ದು ಅಮೌಂಟ್ ಜಾಸ್ತಿ ಅಂತ ಹೇಳಿ ಔಟ್ ಆಫ್ ಕಂಟ್ರಿಗೆ ಹೋಗಿ ಓದೋರು ಎಷ್ಟೋ ಜನ, ಆಲ್ಮೋಸ್ಟ್ ಎಲ್ಲ ಬೆಂಗಳೂರಲ್ಲಿ ಹಾಗೆ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿನ ನಮ್ ದೇಶನ ಬಿಟ್ಟು ಬೇರೆ ದೇಶದಲ್ಲಿ ಹೋಗಿ ಓದ್ತಿರೋರು ಎಷ್ಟೋ ಜನ, ಅಲ್ಲಿ ಓದಿ ಬಂದು ಇಲ್ಲಿ ಕೆಲ್ಸ ಮಾಡ್ತಿರೋರು, ಕ್ಲಿನಿಕ್ ಇಟ್ಕೊಂಡಿರೋರು ಎಷ್ಟೋ ಜನ ಇದಾರೆ. ಬಟ್ ಆದ್ರೆ ನಮ್ ಹಳ್ಳಿ ಮಕ್ಳಿಗೆಲ್ಲ ಅಷ್ಟು ಗೊತ್ತಿಲ್ಲ, ಈ ಈ ತರ ಈ ತರ ಒಂದ್ ಕೋರ್ಸ್ ಇದೆ, ಈ ತರದಿಂದ ನಾವು ಹೈಯರ್ ಸ್ಟಡಿ ಮಾಡ್ಬೋದು, ನಮ್ಗೆ ಗೌರ್ಮೆಂಟ್ ಜಾಬ್.
ಹ್ಮ್ ಹ್ಮ್
ಇವಾಗ ಗೌರ್ಮೆಂಟ್ ಜಾಬ್ ಅಂದ ತಕ್ಷಣ ತಲೆಯಲ್ಲಿ ಬರೋದಲ್ರು ನಾವು ಟೀಚರೇ ಓದ್ಬೇಕು, ಇಲ್ಲ ನಾವು ಇದನ್ನೇ ಮಾಡ್ಬೇಕು ಆಪ್ಷನ್ ಅಂತ ಇಟ್ಕೊಬಿಡ್ತಾರೆ.
ಹ್ಮ್
ಬಟ್ ಆದ್ರೆ ಇದು ಆಪ್ಷನ್ ಆಗಿ ಇರೋದಿಲ್ಲ. ನಾವ್ ಲೈಫ್ ಅಲ್ಲಿ ಏನಾದ್ರು ಅಚೀವ್ ಮಾಡ್ಬೇಕಂದ್ರೆ ಇದೊಂದು ಕೋರ್ಸ್, ಅದು ಶಾರ್ಟ್ ಟೈಮ್ ಅಲ್ಲಿ ನಾವು ಗೌರ್ಮೆಂಟ್ ಜಾಬ್ ತಗೋಬಹುದು, ಮತ್ತೆ ಔಟ್ ಆಫ್ ಕಂಟ್ರಿಗೆ ಹೋಗ್ಬೋದು ಅಂದ್ರೆ ಬೆಸ್ಟ್ ಅಂಡ್ ಬೆಸ್ಟ್ ಜಾಬ್ ಅಂತಂದ್ರೆ ನಮ್ಮ ಆಯುರ್ವೇದ ಪಂಚಕರ್ಮ.
ಹ್ಮ್ ಹ್ಮ್ ಹ್ಮ್. ಭಾಳ ಸಂತೋಷ ತಾವಿಬ್ಬರು ಇಷ್ಟೊತ್ತು ನಮ್ಮ ಯುವ ಚೇತನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ, ತಾವೇನು ಒಂದು ಶಿಕ್ಷಣವನ್ನು ಪಡೆದು ಈ ಪಂಚಕರ್ಮ ತರಬೇತಿ ಮತ್ತು ಯೋಗ ಬೇಸಿಕ್ ಕೋರ್ಸ್ನ ಬಗ್ಗೆ ತಿಳ್ಕೊಂಡು ಈ ಕೋರ್ಸ್ನಿಂದ ಏನೆಲ್ಲ ತಮ್ಮ ಒಂದು ಕೌಶಲ್ಯವನ್ನು ಹೆಚ್ಚಿಸ್ಕೊಳ್ಬೋದು, ಈ ಆಯುರ್ವೇದ ಮತ್ತು ಪಂಚಕರ್ಮದ ಬಗ್ಗೆ ತಮ್ಮ ಒಂದು ಜ್ಞಾನವನ್ನು ಯಾವ ರೀತಿಯಲ್ಲಿ ಹೆಚ್ಚಿಸ್ಕೊಂಡು ಒಂದು ಉದ್ಯೋಗವನ್ನು ಪಡ್ಕೋಬೋದು ಮತ್ತು ಭವಿಷ್ಯದಲ್ಲಿ ಇನ್ನೇನೆಲ್ಲ ಅವಕಾಶಗಳು ಇದು ನಮಗೆ ಗಿಟ್ಟಿಸ್ಕೊಡುತ್ತೆ ಅನ್ನೋದನ್ನು ಕುರಿತು, ಮತ್ತು ಈ ತರಬೇತಿಯ ಅವಧಿಯ ಅನುಭವ ಆಗಿರ್ಬೋದು, ಮತ್ತು ಇಲ್ಲಿ ತರಬೇತಿನಲ್ಲಿ ತಮಗೆ ಯಾವ ರೀತಿಯೆಲ್ಲ ಒಂದು ಉತ್ತಮವಾದ ವಾತಾವರಣದೊಂದಿಗೆ ಒಂದು ಕಲಿಕೆಯನ್ನು ಕಲಿಸ್ಕೊಡ್ಲಾಗ್ತಾ ಇತ್ತು ಅನ್ನೋದು ಕುರಿತು, ಈಗ ತರಬೇತಿಯನ್ನು ಮುಗಿಸಿ ಒಂದು ಉದ್ಯೋಗವನ್ನು ಮಾಡ್ತಿರೋದು, ಒಂದು ಸ್ವಾವಲಂಬಿ ಜೀವನವನ್ನು ನಡೆಸಲಿಕ್ಕೆ ಇದು ಎಷ್ಟೆಲ್ಲ ದಾರಿ ಮಾಡಿಕೊಟ್ಟಿದೆ, ಭವಿಷ್ಯದಲ್ಲಿ ಎಷ್ಟೆಲ್ಲ ಒಂದು ಅವಕಾಶಗಳನ್ನು ಕಲ್ಪಿಸ್ಕೊಡುತ್ತೆ ಅನ್ನೋದು ಕುರಿತು ಸಾಕಷ್ಟು ಉಪಯುಕ್ತ ಮಾಹಿತಿಯನ್ನು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ನಮ್ಮ ಯುವ ಪೀಳಿಗೆಗೆ ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ, ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿದ್ದಕ್ಕೆ ತಮ್ಮಿಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು.
Thank you sir.
Thank you sir.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ಯುವಚೇತನ ಕಾರ್ಯಕ್ರಮದಲ್ಲಿ ವಿವೇಕಾನಂದ ಸ್ಮಾರಕ ಆಸ್ಪತ್ರೆಯ ವತಿಯಿಂದ ಪಂಚಕರ್ಮ ತರಬೇತಿ ಮತ್ತು ಯೋಗ ಬೇಸಿಕ್ ಕೋರ್ಸ್ನ ಸೇರ್ಕೊಳ್ಳೋ ಮುಖಾಂತರ ಇದರಲ್ಲಿ ತಮ್ಮ ಒಂದು ಕೌಶಲ್ಯ ಆಧಾರಿತ ವೃತ್ತಿಪರತೆಯನ್ನು ಹೆಚ್ಚಿಸಿಕೊಂಡು ಈ ವಿಷಯದ ಕುರಿತು ತಮ್ಮ ಒಂದು ಜ್ಞಾನವನ್ನು ಹೆಚ್ಚಿಸಿಕೊಂಡು ಪ್ರಸ್ತುತ ಒಂದು ಸ್ವಾವಲಂಬಿ ಉದ್ಯೋಗವನ್ನು ಮಾಡೋ ಮುಖಾಂತರ ಈ ಕೋರ್ಸ್ ಎಷ್ಟೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿದೆ, ಭವಿಷ್ಯವನ್ನು ರೂಪಿಸಿಕೊಳ್ಳೋ ನಿಟ್ಟಲ್ಲಿ ಈ ಕೋರ್ಸ್ ಎಷ್ಟೆಲ್ಲ ಒಂದು ದಾರಿಯನ್ನು ಮಾಡಿಕೊಟ್ಟಿದೆ ಅನ್ನೋದು ಕುರಿತು ಇದುವರೆಗೂ ತಮ್ಮ ಅನುಭವವನ್ನು ಹಂಚಿಕೊಂಡಂಥವರು ಕುಮಾರಿ ಅಶ್ವಿತಾ ಹಾಗೂ ಕುಮಾರಿ ಸುಮಲತಾರವರು. ಇದಾಗಿತ್ತು ಇವತ್ತಿನ ನಮ್ಮ ಯುವಚೇತನ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಯುವಚೇತನ ಕಾರ್ಯಕ್ರಮದಲ್ಲಿ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರ ಧ್ವನಿ, ಜನರ ಧ್ವನಿಯಾದ Janadhwani. ನಮಸ್ಕಾರ.